ಸ್ಮೆಲ್ ಈಗ ಟಾಯ್ಲೆಟ್ ಮಾಡ್ಕೊಂಡಿದ್ದಾರೆ, ಸ್ನಾನ ಮಾಡ್ತಾರೆ ನೋಡಿ ಮೇಡಮ್. ಹೇಳೋಷ್ಟು ಸುಲಭ ಅಲ್ಲ ಮೇಡಮ್ ಇಲ್ಲಿ. ಮೇಡಮ್ ಮೇಡಮ್ ಬೆಳಗ್ಗೆ ಸ್ನಾನ ಮಾಡ್ಸಿರೋದು
ನೋಡಿ. ಹೆಂಡತಿ ಮಕ್ಕಳೇ ಬೇಡ ಅನ್ನೋ ಲೆವೆಲಿಗೆ ತಂದವ್ರು ಇವರು ಅಂದರೆ ಇವರೆಷ್ಟು ಮಟ್ಟ ನಡ್ಕೊಂಡಿರ್ಬೇಕು ಮನೆ.
ಮುಂಚೆ ಅವ್ರು ಚೆನ್ನಾಗಿದ್ರ?
ಮುಂಚೆ ಚೆನ್ನಾಗಿದ್ದ, ಈಗ ಇತ್ತೀಚೆಗೆ ಇಲ್ಲಿ ಬೆಂಗಳೂರಿಗೆ ಬಂದ್ಮೇಲೆ ಹಂಗಾಗಿರೋದು ಅಷ್ಟೇ.
ಬೆಳಗ್ಗೆನೂ ಸ್ನಾನ ಮಾಡ್ಸಿದೀವಿ, ಈಗ ಮಾಡ್ಸೇ ಕಳಿಸ್ತೀವಿ. ಅಲ್ಲ, ನಿಮ್ಗೆ ಹತ್ತು ನಿಮಿಷ ಇದು ಕರ್ಕೊಂಡ್ ಹೋಗಕ್ಕಾಗಲ್ಲ, ಬಟ್ ನಾವ್ ಅಷ್ಟೊಂದ್ ಜನದ ಜೊತೆ, ಅಲ್ಲ ಅಲ್ಲ ಒಂದ್ ನಿಮಿಷ ಸರ್, ಕರ್ಕೊಂಡ್ ಹೋಗಾಗತ್ತಾ ನಿಮ್ಗೆ? ಜೊತೆಯಲ್ಲಿ ನೀವು ಕುತ್ಕೊಳಕ್ ಆಗತ್ತಾ? ಬಟ್ ನಾವು ಬೆಳಗ್ಗೆಯಿಂದ ಹೆಂಗಿರ್ತೀವಿ, ಬೆಳಗ್ಗೆ ಸ್ನಾನ ಮಾಡ್ಸಿದೀವಿ, ತಿಂಡಿ ಕೊಟ್ಟಿದೀವಿ ಊಟಕ್ಕೆ, ನಾವ್ ಹೆಂಗಿರ್ಬೇಕು?
ಹದಿನೈದು ಸಾವಿರ ಎಷ್ಟು ತಗೊಳ್ದಲೆ ಹೇಳಿದ ಮಾತು ಕೇಳ್ದಲೇ ಎಣ್ಣೆ ಗಿಣ್ಣೆ ಕುಡ್ಕೊಂಡು ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂಡು ಅವ ಅಮ್ಮನ ಮಾತು ಕೇಳ್ದಲೆ ಮನೆಯಿಂದ ಆಚೆಗೆ ಬಂದ್ಬಿಟ್ಟ.
ಚೇರಲ್ಲಿ.
ಈಗ ಬಂದ್ಬಿಟ್ಟಿದ್ದಾನೆ ಈ ಕಡೆ ಬಂದ್ಬಿಟ್ಟು ಇಲ್ಲೊಂದು ಎರಡು ತಿಂಗಳಿದ್ದ. ಎರಡು ತಿಂಗಳಾದ್ಮೇಲೆ ಈ ಥರ ಎಲ್ಲ ಹಿಂಗೆಲ್ಲ ಮಾಡ್ಕೊಂಡು ಇಲ್ಲಿಗೆ ಬಂದು ಸೆಟ್ಲ್ ಆಗಿದ್ದಾನೆ ಈಗ.
ಹ್ಮ್
ಈಗ ಆ ಹೆಂಡ್ತಿ ಕೇಳಿದ್ರೆ ಅದೇ ನಮ್ಗೆ ಯಾಕೆ ಬೇಕಣ್ಣ ಅವರು ಇಷ್ಟೆಲ್ಲ ಪ್ರಾಬ್ಲಮ್ ಮಾಡ್ತಾರೆ, ಮನೇಲಿ ಎಷ್ಟೇ ನೋಡ್ಕೊಂಡ್ರು. ಅಲ್ಲ, ಹೆಂಡ್ತಿ ಮಕ್ಕಳೇ ನೋಡ್ಕೊಳಕ್ಕಾಗಿತ್ತಲ್ಲ ಅಂದಮೇಲೆ ಪಾಪ ನೀವೇನು ನೋಡ್ಕೊಳಕ್ಕಾಗುತ್ತೆ? ಈ ಥ ಈ ಥರ ಪರಿಸ್ಥಿತಿ ಏನೋ ಊಟ ತಿನ್ಕೊಂಡು ಆರಾಮಾಗಿದ್ದರೆ ಪರವಾಗಿಲ್ಲ, ಏನೋ ಮಾಡ್ಬೋದು.
ಈಗ ನಾವು ನಿಮ್ಮನ್ನ ಕೇಳ್ಕೊಂಡಿದ್ ತಪ್ಪಾ ಸರ್? ಅವ್ನ್ ಚೆನ್ನಾಗಿದ್ರೆ ನಾವೇನ್ ಕಳಿಸ್ತಾನೆ ಇರ್ಲಿಲ್ಲ ಬೇಕಾರೆ.
ಹೌದು,
ಅಯ್ಯೋ ಬಿಡು ಹೆಂಗು ಅಂತ ತನ್ನ ಹಾಕ್ತೀವಿ, ಅವ್ರ ಹೆಂಡತಿ ಬಂದಾಗ ಬದ್ಕೊಳ್ಳಿ. ಈಗ್ಲೂ ನಾನು ಹೇಳ್ತೀನಿ, ಅವ್ನ್ ಚೆನ್ನಾಗಿದ್ರೆ ನಾವ್ ಇಟ್ಕೋತಾ ಇದ್ವಿ ಸರ್. ಅವ್ನ ಪರಿಸ್ಥಿತಿನೇ ಬೇರೆ ತರ ಇದೆ.
ಈ ಎಲ್ಲ ಹೆಣ್ಮಕ್ಳು ಅರ್ಶಿನ ಕುಂಕುಮ ಮೇಲೆ ಎಷ್ಟೋ ಗಂಡರನ್ನ ಸಾಕ್ತಾರೆ ಮೇಡಮ್ ಅವರೇ. ಆ ಹುಡುಗಿಗೆ ಯಾಕೆ ಬೇಸರ ಆಗೈತೆ ಅಂದ್ರೆ, ಇವನ್ ಮದುವೆ ಆದಾಗ್ಲಿಂದ ಅಷ್ಟು ಟಾರ್ಚರ್ ಕೊಟ್ಟು.
ನಾನು ಒಂದು ಒಂದು ಹತ್ತು ಸರಿ ನ್ಯಾಯ ಮಾಡಿ ಗಂಡ ಹೆಂಡ್ತಿರ್ನೆಲ್ಲ ಒಂದು ಮಾಡಿ, ಬೇಡ ಕಣ್ರಪ್ಪ ದೂರ ದೂರ ಇರಬೇಡಿ, ಒಂತ ಇರೋ ಲೈಫು ತಿರ್ಗಾ ಬರಲ್ಲ, ಸತ್ರ ತಿರ್ಗಾ ಊಟ ಊಟ ಬರೋಕ್ಕಾಗುತ್ತೆ ಇವರು. ಅಷ್ಟನ್ನೆಲ್ಲ ಹೇಳಿ ಬುದ್ಧಿ ಹೇಳಿ ಎಲ್ಲ ಒಂದು ಸರಿ ಮಾಡಿದ್ದೀನಿ.
ಕೊಡಿ ಹೇಳಿ, ಕೊಡಿ ಹೇಳಿ, ಯಾರ್ಯಾರವ್ರೆ ಅವ್ರ ಪಂಚಾಯತಿ ಮಾಡ್ತಾರಲ್ಲ, ಅವ್ರ ಹೆಸ್ರೇನು? ಬಟ್ಟೆ ತರ ಮುಗಿಸ್ಕೊಳ್ಳಿ. ಒಬ್ಬ ಮನುಷ್ಯ ಕುಡಿದ್ರೆ ಮನೆ ಸಂಸಾರ ಯಾವ ತರ ಬೀದಿಗೆ ಬರುತ್ತೆ ಅಂತ ನೋಡಿ. ಒಂದು ಹೆಂಡತಿ ಗಂಡ ಇಲ್ದಂಗ ಆಗ್ತಾಳೆ, ಒಂದು ಮಗು ತಂದೆ ಇಲ್ದಂಗ ಆಗ್ತಾನೆ. ಬಟ್ ಅವನಿಗೆ ಅವನೇ ಕಾಪಾಡ್ಕೊಳಕ್ ಆಗ್ತಾ ಇಲ್ಲ ಇವತ್ತು. ತುಂಬಾ ಒಂದು ವೈರಲ್ ಆಯ್ತು ವಿಡಿಯೋ ಇತ್ತೀಚೆಗೆ ಹಾಕಿದ್ದು, ಹೆಂಡತಿ ವಿಷ ಕೊಡಿ ಅಂದಿದ್ರು. ಈಗ ಊರವ್ರು ಬರ್ತಾ ಇದಾರೆ, ಹೆಂಡತಿ ಬರ್ತಾ ಇಲ್ಲ, ಮಕ್ಳು ಬರ್ತಿಲ್ಲ. ಇಬ್ರು ತಪ್ಪು ಮಾಡಿರ್ತಾರೆ. ಈಗ ಗಂಡನೂ ತಪ್ಪು ಮಾಡಿರ್ತಾನೆ, ಹೆಂಡತಿನೂ ತಪ್ಪು ಮಾಡಿರ್ತಾರೆ, ಯಾರು ಸಾಚ ಅಲ್ಲ. ಎರಡು ನಾನ್ ಮೇಲೂ ನಾನ್ ಮೇಲೂ ಅಂದ್ರೇನೆ ಜಗಳ ಆಗೋದು. ಎಷ್ಟೇ ನಾನು ಕೇಳಿದ್ದೆ ಅವ್ರಿಗಷ್ಟೇ, ಈ ಮನೆಯವ್ರಿಗೆ ಬರೋರ್ಗೆ, ಒಂದ್ ಮಗುಗೆ ತಂದೆ ಆಗಿರ್ಲಿ ಕರ್ಕೊಂಡೋಗಿ, ಒಂದ್ ಹೆಂಡತಿಗೆ ಗಂಡನಾಗಿರ್ಲಿ ಕರ್ಕೊಂಡು. ಈಗ ಬರ್ತಾ ಇದಾರೆ ಒಬ್ರು ಊರಿನವರು, ಅವ್ರನ್ನ ನೀವೇ ಕೇಳ್ಬೇಕು ಇವಾಗ ಪರಿಸ್ಥಿತಿ. ಬರ್ತಾ ಇದಾರೆ ತುಂಬಾ.
ಏನ್ ಕೇಸು ಮೇಡಮ್ ಇವ್ರದ್ದು ಏನು?
ಮೇಡಮ್, ಇದು R M C yard police station ಇಂದ ನನಗೆ ಕಳಿಸ್ಕೊಟ್ಟಿದ್ರು. ಇವರು ನಾಗಮಂಗಲ ಚೇರ್ಮನ್ ಅಂತ ನನ್ಗೆ ಈಗ್ಲೇ ಗೊತ್ತಾಗಿತ್ತು. ಸರ್ ನೀವೇನಾಗಿದ್ದೀರಾ? ಪಟೇಲ್ರು. ಅಲ್ಲ, ತಪ್ಪೇನಿಲ್ಲ ಸರ್, ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಇದು ಒಳ್ಳೆ ಕೆಲ್ಸಕ್ಕೆ ಬಂದಿದ್ದೀರಾ ಇಲ್ಲಿ, ಹೆಮ್ಮೆಯಿಂದ ಹೇಳ್ಕೊಳ್ಳಿ ಸರ್, ನಾನು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಸಂತೋಷ ಪಡಿ, ಖುಷಿ ಪಡಿ. ಇದು ಅಷ್ಟು ಸುಲಭವಾದ ಜಾಗ ಅಲ್ಲ ಸರ್ ಇದು. ಇದಕ್ಕೆ ಅಂತ ಒಂದು ಗೌರವ ಇರುತ್ತೆ, ಮರ್ಯಾದೆ ಇದೆ, ರೆಸ್ಪೆಕ್ಟ್ ಇದೆ ಸರ್.
ಆಮೇಲೆ ಇಂಥ ಕಷ್ಟ ಇರೋರಿಗೆಲ್ಲ ಪಾಪ.
ನೀವು ಇಷ್ಟೆಲ್ಲ ಮೇಂಟೈನ್ ಮಾಡ್ತಿರಲ್ಲ, ಅದು
ಸರ್ ಈಗ ಇಷ್ಟೊತ್ತನಕ ಗಲಾಟೆಗಳು ಕೇಳಿಸ್ಕೊಂಡ್ರ ಸರ್ ಹೆಂಗಿತ್ತು ಅಂತ ಕೇಳಿಸ್ಕೊತಾ ಇದ್ದೀರಾ?
ಇಂಥವನ್ನೆಲ್ಲ ನಿಭಾಯಿಸೋದು ಬಹಳ ಕಷ್ಟ ಇದೆ. ಅದನ್ನೆಲ್ಲ ಮಾಡ್ತಾ ಇದೀರಿ ಅಂದ್ರೆ ಬಹಳ ಹೆಮ್ಮೆ ಆಗಂತ ವಿಚಾರ.
ತುಂಬಾ ಕಷ್ಟ ಸರ್. ಇದು R M C yard police station ಇಂದ ನನಗೆ ನೋಡಿ ಯೋಗೇಶ್ ಅಂತ ಕಳ್ಸ್ಕೊಟ್ಟಿರ್ತಾರೆ. ಅವನಿಗೆ ಪ್ರಜ್ಞೆ ಇರಲ್ಲ ಬಂದಾಗ, ಮೈ ಮೇಲೆ ಪ್ರಜ್ಞೆ ಇರಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್.
ಕಳಿಸ್ಕೊಡ್ತಾರೆ, ರಾತ್ರಿ ಅಷ್ಟೊತ್ತಲ್ಲಿ ಕಳಿಸ್ಕೊಡ್ತಾರೆ. ಅವ್ನು ಯೋಗೇಶ್ ಅಂತ. ನಿಮ್ಮ ಊರಿನ ಒಂದು ಒಂದೇನಿರುತ್ತೆ, ಒಂದು ಮರ್ಯಾದೆ ಆಗ್ಲಿ ಒಂದು ರೆಸ್ಪೆಕ್ಟ್ ಆಗ್ಲಿ ನೀವು ಉಳಿಸ್ಕೊತಾ ಇದ್ದೀರ. ಅದಕ್ಕೆ ನಾನು ಹೆಮ್ಮೆ ಪಡ್ತೀನಿ, ಖುಷಿ ಪಡ್ತೀನಿ. ಇಡೀ ಕರ್ನಾಟಕ ಜನನು ಇದನ್ನ ಖುಷಿ ಪಡ್ತಾರೆ ನೋಡಿ. ಮನೆಯವರು ಬಂದಿಲ್ಲ ಅಂದ್ರೆ ಅಟ್ಲೀಸ್ಟ್ ಊರಿನ ಗ್ರಾಮಸ್ಥರು ಬಂದಿದ್ದಾರೆ ಅನ್ನೋದು ಒಂದು ಹೆಮ್ಮೆ ಇರುತ್ತೆ ಸರ್. ನಾವು ಕೇಳ್ಕೊಂಡಿದೀವಿ, ಏನು ತಪ್ಪಲ್ಲ. ನಾವು ಕೇಳ್ಕೊಳ್ಳೋದ್ರಲ್ಲಿ ಹೆಂಡತಿ ಮಕ್ಳು ಕೇಳಿದ್ರಲ್ಲಿ ಯಾವುದೂ ತಪ್ಪಿಲ್ಲ, ಕೇಳ್ಕೊಂಡಿದ್ವಿ. ಬಟ್ ಬರ್ಲಿಲ್ಲ, ವಿಧಿ ಇಲ್ಲ. ಬಟ್ ಯಾಕಂದ್ರೆ ಅವನು ಮೈ ಮೇಲೆ ಬಟ್ಟೆ ಹಾಕೊಳ್ಳಲ್ಲ ಸರ್. ನಾವೇನ್ ಮಾಡೋಣ, ಎಷ್ಟೊಂದ್ ಜನ ಹೆಣ್ಮಕ್ಳು, ಯಾಕಂದ್ರೆ ಹೆಣ್ಮಕ್ಳು ತುಂಬಾ ಜನ ಇದ್ದಾರೆ ಸರ್. ಆ ಮಕ್ಳುಗಳಿಗೂ ತಲೆ ಸರಿ ಇರಲ್ಲ. ಹೆಂಗೆ ಈ ರೂಮ್ಗೆ ಹೋಗ್ತಾನೆ, ಅಲ್ಲಿ ಹೋಗ್ತಾನೆ, ಬಾಗ್ಲು ಹೊಡೆದಾಕಿದಾನೆ, ಕಿಟಕಿ ಚಿಲ್ಕ ಮುರಿದಾಕ್ತಾನೆ, ಮಂಚ ತೆಗೆದು ಬಿಸಾಕ್ತಾನೆ ಅತ್ಲಾಗೆ. ಏನ್ ಮಾಡ್ಬೇಕು ಅವನ್ನ ನಾವು ಹೇಳಿ?
ಏನು ಮೆಂಟಲಿ ಅಬ್ನಾರ್ಮಲ್?
ಇತ್ತೀಚೆಗೆ ಹಂಗಾಗಿದೆ ಅಂತ ಅಂತಾರೆ, ಗೊತ್ತಿಲ್ಲ ಮೇಡಮ್, ಇವ್ರುಗಳೇ ಹೇಳ್ಬೇಕು.
ಮುಂಚೆ ಚೆನ್ನಾಗಿದ್ರಾ? ಮುಂಚೆ ಅವ್ರು ಚೆನ್ನಾಗಿದ್ರಾ?
ಮುಂಚೆ ಚೆನ್ನಾಗಿದ್ದ, ಈಗ ಇತ್ತೀಚೆಗೆ ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ಹಂಗಾಗಿರೋದು ಅಷ್ಟೇ.
ಹ್ಮ್. ಯಾವಾಗ ಊರ್ ಬಿಟ್ಟಿದ್ದು?
ಈಗ ಒಂದು ಎರಡು ಮೂರು ತಿಂಗಳಲ್ಲಿ ಬಿಟ್ಟು ಬಂದ ಮೇಡಮ್.
ಏನ್ ಕೆಲ್ಸ ಹುಡ್ಕೋದಕ್ಕೆ ಬಿಟ್ಟಿದ್ರಾ?
ಮುಂಚೆಯಿಂದನೂ ಇಲ್ಲೇ ಇದ್ದ, ಬರೋನು ಹೋಗೋನು. ನಿಮ್ಮ ಇವಾಗ ಅಲ್ಲೆಲ್ಲ ಒಂದು ಎಣ್ಣೆ ಹೊಡೆದ್ಬಿಟ್ಟು ಮರ ಕಡೆಯಕ್ಕೆ ಹೋಗಿ, ಇದು ನುಗ್ಗೆ ಮರ ಕಡೆಯಕ್ಕೆ ಹೋಗಿ ಬಿದ್ದು ಫೈನಲ್ ಕಾಲ್ಗೆಲ್ಲ ಏಟಾಗಿ ಆಪ್ರೇಷನ್ ಮಾಡಿಸಿತ್ತು ಆ ಹುಡುಗ ಯಾರು ಇವ್ರು ಹೆಂಗಸ್ರೇ ಅಪ್ಪ ಮಾಡಿಸಿದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅಲ್ಲೊಂದು ಎರಡು ತಿಂಗಳು ರೆಸ್ಟ್ ತಗೊಂಡು ತಿರ್ಗಾ ವಾಪಸ್ ಬಂದ್ಬಿಟ್ಟೆ ಇಲ್ಲಿಗೆ. ಇನ್ನು ಮಾಮೂಲಿ ಒಂದು ಆರು ತಿಂಗಳಿಗೆ ಮೂರು ತಿಂಗಳಿಗೆ ಇಲ್ಲಿ ಬರೋದು, ಮೂರು ತಿಂಗಳು ಇಲ್ಲಿರೋದು, ಮೂರು ತಿಂಗಳು ಅಲ್ಲಿರೋದು, ಹಂಗೆ ಮಾಡೋನು.
ನಮಗೆ ಕೊಟ್ಟಿರೋದು ಯೋಗೇಶು. ಹುಡುಕಿ ಹುಡುಕಿ ಸಾಕೈತಿ. ಯಾರ್ಯಾರ ನಂಬರ್ ಕೊಡ್ತಾನೆ ಅವ್ರಿಗೆಲ್ಲ ಫೋನ್ ಮಾಡ್ತೀವಿ. ಅವ್ರು ಬಾಯಿಗೆ ಬಂದಂಗೆ ಬೈತಾರೆ.
ಹ್ಮ್.
ಆಮೇಲೆ ಅವನ ಹತ್ರ ಹೆಂಗ್ ಹೆಂಗ್ ಬೈಸ್ಕೊಂಡಿದ್ದೀನಿ ಗೊತ್ತಾ, ಮಾರ್ಕೆಟ್ ಹೋಗಿ ಮೊದ್ಲೇ ನಂಬರ್ಗಳು. ಹ್ಞೂ ನಿನಗೆ ಮಾಡಕ್ ಹ್ಞೂ ಅವನಿಗೆ ಒನ್ನ ವೇಲೆ ಇಲ್ಲಿಯಾ, ಅದೇನೋ ಕೆಟ್ಟ ಮಾತು ಬೇರೆ ಬರ್ದಿರ ಕೋಪ ಆಗ್ತದೆ ಇವನಿಗೆ ಸರಿಯಾಗಿ ಗದ್ರದು. ನಾ ಇವತ್ತು ನಂಬರು ಕೊಡಲ್ಲ, ನೀವು ನೀವು ಕೊಡ್ತೀರಾ? ಯಾವನ್ ಯಾವನೋ ಬೈತಾನೆ, ಯಾರ ಹತ್ರನೋ ಬೈಸ್ಕೋಬೇಕು, ನಮ್ಗೇನ್ ಗ್ರಾಚಾರ.
ಹ್ಮ್ ಹ್ಮ್. ಹೆಂಡತಿ ಮಕ್ಳೆಲ್ಲ ಇದ್ದಾರೆ.
ಇದಾರೆ, ಒಂದು ಮಗಳು ಇದ್ದಾಳೆ, ಒಬ್ರು ಹೆಂಡತಿನೂ ಇದಾರೆ, ಮಗಳು ಇದಾರೆ.
ಇವಾಗ ಹೆಂಡತಿ ಏನ್ ಹೇಳ್ತಾರೆ ಯಜಮಾನ್ರೆ?
ಅದೇ ಮೇಡಮ್ ಅವರೇ, ಹುಡುಗಿಗೆ ಹಿಂಗೆ ಎಲ್ಲ ಖರ್ಚು ಮಾಡಿ.
ಇಷ್ಟ ಇಲ್ಲ ಅವ್ರಿಗೆ, ಕರ್ಸ್ಕೊಳಲ್ಲ.
ಹ್ಞೂ ಮುಂಚೆ ಯಾವ ಎಣ್ಣೆ ಕುಡಿದ್ರೆ ಸಾಕು ಸಿಕ್ಕಾಬಿಟ್ಟು.
ಮೇಡಮ್ ಅವರೇ, ಈಗ ಒಂದು ಎರಡು ತಿಂಗಳಲ್ಲಿ
ಹ್ಮ್.
ಹಾ ಸರ್.
ಸ್ವಲ್ಪ ಬಿದ್ದು ಪ್ರಾಬ್ಲಮ್ ಮಾಡ್ಕೊಂಡ, ಫೈನಲ್ ಕಾರ್ಡ್ಗೆ ಏಟ್ ಮಾಡ್ಕೊಂಡ.
ಹ್ಮ್.
ಒಂದೂವರೆ ಲಕ್ಷ ಖರ್ಚು ಮಾಡಿ ಮೆಡಿಕಲ್ ಹಾಸ್ಪಿಟ್ಲಲ್ಲಿ ಆಪ್ರೇಷನ್ ಮಾಡಿಸಿ ಎಲ್ಲ ರೆಡಿ ಮಾಡಿಸಿದ್ರು.
ಹತ್ತು ರೂಪಾಯಿ. ಹ್ಮ್.
ಮೆಡಿಕಲ್ ಹಾಸ್ಪಿಟಲ್ ಎಲ್ಲ ರೆಡಿ ಮಾಡಿಸಿದ್ರು.
ಹ್ಮ್
ರೆಡಿ ಮಾಡಿಸಿದ್ಮೇಲೆ ಒಂದು ಹದಿನೈದು ದಿವಸ ರೆಸ್ಟ್ ತಗೊಳ್ಳಿಲ್ಲ ಇವನು ಪಾರ್ಟಿ.
ಓಕೆ
ಹ್ಮ್.
ಹದಿನೈದು ದಿವಸ ರೆಸ್ಟ್ ತಗೊಳ್ದಲೆ, ಹೇಳಿದ ಮಾತು ಕೇಳ್ದಲೇ ಎಣ್ಣೆ ಗಿಣ್ಣೆ ಕುಡ್ಕೊಂಡು ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂಡು ಅವ ಅಮ್ಮನ ಮಾತು ಕೇಳ್ದಲೆ
ಚೇರಲ್ಲಿ.
ಹ್ಮ್.
ಮನೆಯಿಂದ ಆಚೆಗೆ ಬಂದ್ಬಿಟ್ಟ. ಈಗ ಬಂದ್ಬಿಟ್ಟಿದ್ದಾನೆ ಈ ಕಡೆ ಬಂದ್ಬಿಟ್ಟು ಇಲ್ಲೊಂದು ಎರಡು ತಿಂಗಳಿದ್ದ. ಎರಡು ತಿಂಗಳಾದ್ಮೇಲೆ ಈ ಥರ ಎಲ್ಲ ಹಿಂಗೆಲ್ಲ ಮಾಡ್ಕೊಂಡು ಇಲ್ಲಿಗೆ ಬಂದು ಸೆಟ್ಲ್ ಆಗಿದ್ದಾನೆ ಈಗ.
ಹ್ಮ್
ಈಗ ಆ ಹೆಂಡ್ತಿ ಕೇಳಿದ್ರೆ ಅದೇ ನಮ್ಗೆ ಯಾಕೆ ಬೇಕಣ್ಣ, ಅವರು ಇಷ್ಟೆಲ್ಲ ಪ್ರಾಬ್ಲಮ್ ಮಾಡ್ತಾರೆ, ಮನೇಲಿ ಎಷ್ಟೇ ನೋಡ್ಕೊಂಡ್ರು ಸರಿಯಾದ ರೀತಿಲಿ ನಮಗೆ ರೆಸ್ಪೆಕ್ಟ್ ಮಾಡಲ್ಲ, ನಮ್ಗೆ ಯಾಕೆ ಬೇಕು ಅಂತ ಅವ್ರು ಹೇಳ್ತಾರೆ.
ಹ್ಮ್ ಹ್ಮ್.
ಅವರು ಅವ್ರ ಅಪ್ಪ ಅಮ್ಮನ ಕೇಳಿದ್ರೆ ಅವ್ರಿಗೆ ವಯಸ್ಸಾಗಿದೆ, ಅವರು ಪಾಪ ಬೇಕಾಗಿಲ್ಲ ಅವ್ರಿಗೆ, ಅವ್ರು ಯಾರು ನೋಡ್ಕೊಳಕ್ಕಾಗಲ್ಲ, ಅವರೇ ನೋಡ್ಕೋಬೇಕು ಬೇರೆಯವರು.
ಓಕೆ.
ಈ ಪರಿಸ್ಥಿತಿಲಿ ಇವನು ಇಲ್ಲಿ ಬಂದು ಸೆಟ್ಲ್ ಆಗಿದ್ದಾನೆ. ಈಗ ಮೇಡಮ್ ಅವರು ಬಂದು ಕರ್ಕೊಂಡು ಹೋಗಿ ಅಂತಾರೆ, ನಾವು ಅಲ್ಲಿ ಬಿಡ ಇರಂಗಿಲ್ಲ, ಸುಮ್ಮನೆ ಇತ್ತಾಗ ಇಲ್ಲಿ ಬಿಡಂಗಿಲ್ಲ.
ವಿಡಿಯೋ ಬೇರೆ ವೈರಲ್ ಆಗಿದೆ. ವಿಡಿಯೋ ಡಿಲೀಟ್ ನಾನು ಡಿಲೀಟ್ ಮಾಡಲ್ಲ.
ಹ್ಞೂ
ನಾನೇನ್ ಕೆಟ್ಟದ್ ತೋರ್ಸಿಲ್ಲ.
ಯಾರು ಡಿಲೀಟ್ ಮಾಡಿದ್ದು?
ನನಗೆ ಯಾರೋ ನೆನ್ನೆ ಫೋನ್ ಮಾಡ್ತಾರೆ ಡಿಲೀಟ್ ಮಾಡಿ ಅಂತ. ನಾನೇನೋ ಅವ್ರನ್ನ ಕದ್ದು ಕರ್ಕೊಂಡ್ ಬಂದಿಲ್ಲ. ನನಗ್ ಡಿಪಾರ್ಟ್ಮೆಂಟ್ ಅವ್ರು ಕಳ್ಸಿದ್ದಾರೆ. ಡಿಪಾರ್ಟ್ಮೆಂಟ್ ಅವ್ರು ಕಳ್ಸಿ ಪ್ರತಿಯೊಬ್ಬರದ್ದು ವಿಡಿಯೋ ಇರುತ್ತೆ ಸರ್. ಅವ್ರ ಮನೆ ಸಿಗೋವರೆಗೂ ನಾವು ಒದ್ದಾಡ್ತೀವಿ. ಈಗ ನೀವು ಸಿಕ್ಕಿಲ್ಲ ಅಂದ್ರೆ ಎಲ್ಲಿ ಕಳಿಸ್ಬೇಕು? ಈಗ ನನಗೆ ನೀವು ಉತ್ತರ ಕೊಡಿ ಸರ್, ಊರಿನವ್ರು ನೀವು ಏನು ಮಾತಾಡಿ ಅವ್ನಿಗೆ ಗೊತ್ತಾಗತ್ತಲ್ವಾ?
ಹೌದು.
ನೋಡಿ ಯಾವ ಮಟ್ಟಕ್ಕೆ ಈಗ ಬೆಳಗ್ಗೆ ಅವನು ಉಚ್ಚೆ ಎಲ್ಲ ಉಯ್ಕೊಂಡಿದ್ದ, ಟಾಯ್ಲೆಟ್ ಎಲ್ಲ ಮಾಡ್ಕೊಂಡಿದ್ದ. ಮಂಜಣ್ಣ ಬಾಯ್ಲಿ, ಯೋಗೇಶ ನಿನ್ನ ಹೆಸರು? ನಿಂತ್ಕೊಳಕ್ಕಾಗಲ್ಲ ಯೋಗೇಶ. ಹಾ ಬಾಯ್ಲಿ, ಸ್ಮೆಲ್ ನೋಡಿ ಈಗ ಟಾಯ್ಲೆಟ್ ಮಾಡ್ಕೊಂಡಿದ್ದಾನೆ, ಸ್ನಾನ ಮಾಡ್ತಾರೆ ನೋಡಿ ಮೇಡಮ್. ಹೇಳೋಷ್ಟು ಸುಲಭ ಅಲ್ಲ ಮೇಡಮ್ ಇಲ್ಲಿ. ಮೇಡಮ್ ಮೇಡಮ್ ಬೆಳಗ್ಗೆ ಸ್ನಾನ ಮಾಡ್ಸಿರೋದು
ಕೈಯೆಲ್ಲ ಏಟ್ ಮಾಡ್ಕೊ.
ಮಾಡ್ಕೊಂಡಿದ್ದಾನೆ ಸರ್. ಏನ್ ಮಾಡ್ಬೇಕು ನೀವೇ ಹೇಳಿ. ಈ ಪರಿಸ್ಥಿತಿಲಿ ನಾವು ವಿಷ ಹಾಕಿ ಅಂದಾಗ ಹಾಕ್ಬೇಕಾ? ನೀವು ಊರಿನವ್ರು ಹೇಳಿ, ಒಂದು ಮಾನವೀಯತೆ ದೃಷ್ಟಿಲಿ ಇಟ್ಕೊಂಡು ಹೇಳಿ ನೀವು ಸರ್. ಸಾವಿರ ಕಾಟ ಕೊಡ್ಲಿ, ಗಂಡ ಹೆಂಡತಿ ಜಗಳ ಆಡ್ಲಿ, ಸಾವಿರ ಇರ್ಲಿ ಸರ್, ನೀವು ಹೋಗ್ರಪ್ಪ. ಈ ಪರಿಸ್ಥಿತಿಲಿ ನೀವು ನನಗೆ ಯೋಚನೆ ಮಾಡಿ ಹೇಳಿ ಸರ್, ಏನ್ ಮಾಡ್ಬೇಕು ನಾವು? ಅವನ ಜೀವ ಉಳ್ಸೋದ್ ಮುಖ್ಯನಾ, ಅವನಿಗೆ ನಾವು ವಿಷಯಕ್ಕೆ ಸಾಯಿಸೋದ್ ಮುಖ್ಯನಾ, ಇಲ್ಲ ನಾವು ನಿಮ್ಮ ಹತ್ರ ಭಿಕ್ಷೆ ಬೇಡೋದ್ ಮುಖ್ಯನಾ? ನಂದ್ ಯಾವ್ದು ತಪ್ಪಿದೆ ನೀವ್ ಹೇಳ್ಬೇಕೀಗ. ಆತರ ಕುತ್ಕೊಳಕ್ಕಾಗತ್ತಾ?
ಅಲ್ಲ, ಹೆಂಡತಿ ಮಕ್ಳೇ ನೋಡ್ಕೊಳಕ್ಕಾಗತ್ತಲ್ಲ ಅಂದ್ಮೇಲೆ ಪಾಪ ನೀವೇನು ನೋಡ್ಕೊಳಕ್ಕಾಗತ್ತೆ ಈ ತ ಈ ಥರ ಪರಿಸ್ಥಿತಿ ಏನಾದ್ರು ಊಟ ತಿನ್ಕೊಂಡು ಆರಾಮಾಗಿದ್ರೆ ಪರವಾಗಿಲ್ಲ, ಏನೋ ಮಾಡ್ಬೋದು.
ಈಗ ನಾವು ನಿಮ್ಮನ್ನ ಕೇಳ್ಕೊಂಡಿದ್ ತಪ್ಪಾ ಸರ್? ಅವ್ನ್ ಚೆನ್ನಾಗಿದ್ರೆ ನಾವೇನ್ ಕಳಿಸ್ತಾನೆ ಇರ್ಲಿಲ್ಲ ಬೇಕಾರೆ.
ಹೌದು.
ಅಯ್ಯೋ ಬಿಡು ಹೆಂಗು ಅಂತ ತನ್ನ ಹಾಕ್ತೀವಿ, ಅವ್ರ ಹೆಂಡತಿ ಬಂದಾಗ ಬದ್ಕೊಳ್ಳಿ. ಈಗ್ಲೂ ನಾನು ಹೇಳ್ತೀನಿ, ಅವ್ನ್ ಚೆನ್ನಾಗಿದ್ರೆ ನಾವ್ ಇಟ್ಕೋತಾ ಇದ್ವಿ ಸರ್. ಅವ್ನ ಪರಿಸ್ಥಿತಿನೇ ಬೇರೆ ತರ ಇದೆ. ಜಾಸ್ತಿ ದಿವಸ ಇರ್ತಾನೆ ಅನ್ನೋದು ಡೌಟ್ ಬಿಡಿ. ಮತ್ತೇನಾರ ಅವ್ನ್ ಕುಡ್ಕೊಂಡಿದ್ರೆ ಇರ್ಬೋದು ಅಷ್ಟೇ.
ಮಾಡಿದ್ರೆ ಕೇಳಿ, ಯಾರು ಅಂತ ಕೇಳಿ.
ಯಾರವ್ರು ಗುರ್ತಿದ್ದಾನೆ ಸರ್. ಯಾರಿವ್ರು? ಇವ್ರು ಯಾರು? ಆ
ತಮಿಳರು ತಮಿಳರು ತಮಿಳರು
ಆ ತಂಗಿಯರವ್ರು? ಇವ್ರು ಯಾರು?
ಅವರು
ಅವ್ರು ಅವರು ಯಾರು?
ಅವರು ಯಾರೋ ಅಷ್ಟು ಜ್ಞಾಪಕ ಇಲ್ಲ.
ಜ್ಞಾಪಕ ಇಲ್ಲ.
ಏ ನಾನು ಯಾರಪ್ಪ?
ನೀವು
ಹಾಂ, ಯಾರು?
ಬನ್ನಿ.
ಏನ್ ಹೇಳ್ತೀರಾ ಸರ್?
ಸರಿ, ಯಾರು ಹೇಳು?
ಹೇಳಿ ಸರ್. ನಾವು ಈ ಪರಿಸ್ಥಿತಿಲಿ ನೀವು ನಮ್ ಬಗ್ಗೆ ಎರಡು ನಿಮಿಷ ನೀವು ಯೋಚನೆ ಮಾಡಿ, ಊರವ್ರ ಗ್ರಾಮಸ್ಥರು ಎರಡು ನಿಮಿಷ ನೀವು ಯೋಚನೆ ಮಾಡಿ.
ಮೊನ್ನೆ ನಿಮ್ ಕುಟ್ ಮಾತಾಡ್ದಾಗ ಆರಾಮಾಗಿದ್ದ ಸ್ವಲ್ಪ ಇರೋದ್ರಲ್ಲಿ.
ಕೂತ್ಕೊಂಡ್ರೆ ಕೂತ್ಕೊತಿದ್ದ
ನೀವೇ ನೋಡಿ
ಹಾಂ, ಎರಡು ದಿವಸಕ್ಕೆ ಎಷ್ಟೊಂದು ವೀಕ್ ಆಗ್ಬಿಡೋನಲ್ಲ.
ಏನ್ ಮಾಡಕ್ಕಾಗತ್ತೆ ಸರ್?
ಸರಿ.
ಮನ್ಸೊಳಗಿರೋದ್ ನಮ್ಗಿರುತ್ತಾ? ಮನ್ಸೊಳಗೆ ಏನಿರುತ್ತೆ ನಮಗೂ ನಿಮ್ಗೂ ಏನ್ ಗೊತ್ತಿದೆ? ಈಗ ಕರ್ಕೊಂಡೋಗಿ ನೀವು ನಾಳೆ ಗೊತ್ತಾಗುತ್ತೆ ನಿಮ್ಗೂ ಒಂದ್ ಎರಡು ದಿವಸ ಆದ್ಮೇಲೆ ಇನ್ನೇನಾಗುತ್ತೆ ಅಂತ ಗೊತ್ತಾಗುತ್ತೆ.
ಅದು ಎಂತ ಸ್ಟಾರ್ಟ್ ಆಗೈತೆ ನಿಮ್ಹಾನ್ಸ್.
ಡ್ರಿಂಕ್ಸು ನಮ್ಮ ಹತ್ರ ಡ್ರಿಂಕ್ಸ್ ಕೊಡಲ್ಲ, ಊಟ ತಿಂಡಿ ಜಾಗ ಇರುತ್ತೆ ಸರ್.
ಹೌದು.
ಬಂದಾಗ್ಲೇ ಅವನಿಗೆ ಪ್ರಜ್ಞೆ ಇರ್ಲಿಲ್ಲ. ಆ ವಿಡಿಯೋನು ನೀವು ನೋಡಿ,
ಇಲ್ಲ ನೋಡ್ದೋ, ನೀವೆಲ್ಲ ಕಳಿಸಿದ್ರಲ್ಲ, ನೋಡ್ದೋ ಅದನ್ನೆಲ್ಲ.
ಎಲ್ಲವೂ ನೋಡಿ ನೀವು. ಈ ಮನುಷ್ಯನ ನಾವ್ ಯಾವ ತರ ಇಟ್ಕೋಬೇಕು, ಬಿದ್ದಿದ್ದಾನೆ ಎದ್ದಿದ್ದಾನೆ ನೋಡಿ ಅವನ ಪರಿಸ್ಥಿತಿ ನೋಡಿ. ಈಗ ಬೆಳಗ್ಗೆ ಸ್ನಾನ ಮಾಡ್ಸಿದ್ವಿ, ಟಾಯ್ಲೆಟ್ ಎಲ್ಲ ಮಾಡ್ಕೊಂಡಿದ್ದಾನೆ. ಹೆಂಗೆ ನಾವು ಇರ್ಬೇಕು, ಹೆಂಗ್ ನೋಡ್ಕೋಬೇಕು ಎಲ್ಲದನ್ನು ನೀವು ಯೋಚನೆ ಮಾಡಿ ಸರ್. ನಿಮ್ಗೆ ಇಷ್ಟ ಸಲ ಫೋನ್ ಮಾಡ್ತಾ ಇದೀವಿ ಅಂದ್ರೆ ಸುಮ್ ಸುಮ್ನೆ ಫೋನ್ ಮಾಡ್ತಾ ಇಲ್ಲ ನಾವು.
ಹೌದು.
ಹತ್ತು ಸಲ ಬಂದ್ ಕರ್ಕೊ, ನಾಳೆ ಅಕಸ್ಮಾತ್ ಅವ್ನ್ ಸತ್ತೋದ್ರು ಎತ್ತಾಕ್ಲೇಬೇಕಾಗತ್ತೆ, ಏನು ಮಾಡಕ್ಕಾಗಲ್ಲ ಅಂತ ನಾನು ಇಟ್ಕೊಳಕ್ಕಾಗಲ್ಲ, ಮಾಡ್ಲೇಬೇಕಾಗತ್ತೆ, ನಿಮಗ್ ವಿಷಯ ತಿಳಿಸ್ಲೇಬೇಕಾಗತ್ತೆ ಸರ್.
ಅಲ್ಲಿ ಗೊತ್ತಾಯ್ತು ಬಿಡಿ ಮೇಡಮ್ ಅವ್ರೆ, ಅಲ್ಲಿ
ಅವ್ನು ಎಷ್ಟೋ ಬಿದ್ದಿದ್ದಾನೆ ನೋಡಿ, ಅವ್ನ ಕೈ ಮೈ ಎಲ್ಲ ಗಾಯನೇ, ಅವನಿಗೆ ಆಕ್ಚುಲಿ ಬೆನ್ನು ನಿಲ್ಲಕ್ಕಾಗಲ್ಲ, ಆಪರೇಷನ್ ಆಗಿದೆ ಅಂತ ಹೇಳಿದ್ರಲ್ಲ, ನಿಲ್ಲಕ್ಕಾಗಲ್ಲ ಅವನಿಗೆ.
ಹ್ಮ್ ಫೈನಲ್ ಕಾರ್ಡ್ ಆಪರೇಷನ್ ಆಗಿದೆ.
ಹಾ, ಏನ್ ಮಾಡ್ಬೇಕು
ನುಗ್ಗಮರ ಕಡೆಗೆ ಹೋಗಿ ಕಾಂಪೌಂಡ್ ಮೇಲಿಂದ ಬಿದ್ದು ಈಗ ಒಂದು ಮೂರು ತಿಂಗಳಲ್ಲಿ ಪಾಪ ಹುಡುಗಿನ ಎಲ್ಲ.
ಈಗ? ಡೈರೆಕ್ಟ್ ಆಗಿ ನಿಮ್ಗೆ ಫೋನಲ್ಲಿ ಬೇರೆ ಸರ್, ಡೈರೆಕ್ಟ್ ಆಗಿ ನೋಡಿದಾಗ ನಿಮ್ಗೆ ಏನ್ ಅನ್ನಿಸ್ತಾ ಇದೆ ನೋಡಿ.
ಬಿಡಿ ಮೇಡಮ್ ಅವ್ರೆ, ನೋಡಿದ್ರೆ ಗೊತ್ತಾಗಲ್ಲ.
ಏ ಭಾಳ ಕಷ್ಟ ಇದೆ ಬಿಡಿ ಇವ್ರನ್ನೆಲ್ಲ ಮೇಂಟೈನ್ ಮಾಡೋದು.
ಮೇಡಮರೇ ಆಯ್ತು, ಒಂಚೂರು ಸ್ನಾನ ಮಾಡಿಸ್ಬಿಡಿ ಸಾಕು, ಇನ್ನೇನು
ಬೆಳಗ್ಗೆನೂ ಸ್ನಾನ ಮಾಡ್ಸಿದೀವಿ, ಈಗ ಮಾಡ್ಸೇ ಕಳಿಸ್ತೀವಿ.
ಮಾಡಿಸಿ.
ಅಲ್ಲ, ನಿಮ್ಗೆ ಹತ್ತು ನಿಮಿಷ ಇದು ಕರ್ಕೊಂಡು ಹೋಗಕ್ಕಾಗಲ್ಲ, ಬಟ್ ನಾವ್ ಅಷ್ಟೊಂದ್ ಜನದ ಜೊತೆ, ಅಲ್ಲ ಅಲ್ಲ ಒಂದ್ ನಿಮಿಷ ಸರ್, ಕರ್ಕೊಂಡೋಗ ಆಗತ್ತಾ ನಿಮ್ಗೆ? ಜೊತೆಯಲ್ಲಿ ನೀವು ಕುತ್ಕೊಳಕ್ ಆಗತ್ತಾ?
ಸ್ನಾನ ಮಾಡಿಸ್ತಿಲ್ಲ ಅಂದ್ರೆ ಆಗೋದಿಲ್ಲ ಬಿಡಿ.
ಬಟ್ ನಾವು ಬೆಳಗ್ಗೆಯಿಂದ ಹೆಂಗಿರ್ತೀವಿ, ಬೆಳಗ್ಗೆ ಸ್ನಾನ ಮಾಡ್ಸಿದೀವಿ, ತಿಂಡಿ ಕೊಟ್ಟಿದೀವಿ ಊಟಕ್ಕೆ, ನಾವ್ ಹೆಂಗಿರ್ಬೇಕು?
ಹ್ಮ್
ನಮ್ ಬಗ್ಗೆನೂ ಹತ್ತು ನಿಮಿಷ ಯೋಚನೆ ಮಾಡಿ ಸರ್. ಇದು ಬಂದ ಮೇಲೆ ಎಲ್ಲದನ್ನೂ ಇಳಿಬೇಕು ನಾವು.
ಶಾಂಪೂದಲ್ಲಿ ಉಜ್ಬೇಕು ಅವನ್ನ, ಸೋಪ್ ಆಗಲ್ಲ.
ಏ ಸೋಪಲ್ಲೇ ತೊಳಿತಾರೆ ಬಿಡಿ ಸರ್.
ಆಶ್ರಮ ಸುಮ್ನೆ ಅಲ್ಲ ಸರ್, ನೋಡಿದ್ರಾ?
ಮಾಡ್ತಾ ಇದೆಯಲ್ಲ.
ಸುಮ್ನೆ ಆಶ್ರಮ ಮಾಡ್ತಾ ಇಲ್ಲ ಒಂದ್ ಹೆಣ್ಮಗ್ಳು ಸರ್, ಸುಲಭ ಅಲ್ಲ ಆಶ್ರಮ ಮಾಡೋದು. ಫೋನ್ ಮಾಡಿದ್ರೆ ಕೋಪ ಬರುತ್ತೆ ಕೆಲವ್ರಿಗೆ, ಆ ವಿಡಿಯೋ ಡಿಲೀಟ್ ಮಾಡಿ ಅಂತ ಧೈರ್ಯವಾಗಿ ಹೇಳ್ತಾರೆ. ಈ ಚಾಕ್ರಿ ಮಾಡೋರು ಬಂದ್ ಕರ್ಕೊಂಡು ಹೋಗ್ಬೇಕು ಅವತ್ತೇ. ಅವ್ರು ಡಿಲೀಟ್ ಮಾಡಿ ಅಂತ ಹೇಳ್ತಾರಲ್ಲ, ಅವ್ರಿಗೆ ಅಷ್ಟೊಂದು ಇದ್ದಿದ್ದವ್ರು ಬಂದ್ ಕರ್ಕೊಂಡು ಹೋಗಿ ಇಟ್ಕೊಳ್ಳಿ ಅವ್ರ ಮನೆಯಲ್ಲಿ. ಯಾಕೆ ಇಷ್ಟ ದಿನ ಬೇಕು ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ? ಇವತ್ತು ನೀವು ಬಂದಿದ್ದೀರಿ ಗ್ರಾಮಸ್ಥರು, ಸಂತೋಷ. ನೀವು ಬರ್ಲಿಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು? ನೀವು ಉತ್ತರ ಕೊಡ್ಬೇಕು ನನ್ಗೀಗ. ಏನ್ ಮಾಡ್ಬೇಕು? ಇರೋ ದಿನ ನೋಡ್ಕೊಳ್ತೀವಿ, ಅನ್ನ ಹಾಕ್ತೀವಿ, ಸತ್ರೆ ಎತ್ತಾಕ್ತೀವಿ. ನಿಮಗ್ ವಿಷಯ ತಿಳಿಸ್ತೀವಿ, ಬಂದ್ರೆ ಬರ್ಬೋದು, ಬಿಟ್ರೆ ಬಿಡ್ಬೋದು, ಏನು ಮಾಡಕ್ಕಾಗಲ್ಲ ಸರ್. ರೂಲ್ಸ್ ಇರುತ್ತೆ ನಮಗೂ. ಮನೆಯವ್ರು ಸಿಕ್ಕಿದ್ರೆ ತಿಳಿಸೇ ತಿಳಿಸ್ತೀವಿ, ಸಿಗ್ಲೇ ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ಬಂದ್ರೂ ಸಂತೋಷ, ಬರ್ಲೇ ಇಲ್ಲ ಅಂದ್ರೂ ನಾವ್ ಎಣ್ಣೆ ಇಟ್ಕೊಬೇಕಾಗಲ್ಲ, ಆಗತ್ತಾ? ಅವಾಗ್ಲೂ ನಾವು ಬರ್ಲಿಲ್ಲ ಅಂದ್ರೆ ಪೊಲೀಸ್ ಅವ್ರಿಗೆ ನಂಬರ್ ಕೊಡ್ತೀವಿ, ಇವರೆಲ್ಲ ಹಿಂಗಿದ್ದಾರೆ ನೋಡಿ
ಜಾಸ್ತಿ ಆಯ್ತು, ತುಂಬ ಓದ್ಕೊಂಬಿಟ್ಟೈತೆ.
ಹ್ಮ್
ಅಂತ. ಅವರೂ ಕೇಳ್ಕೊತಾರೆ, ಬರ್ಲೇ ಇಲ್ಲ ಅಂದ್ರೆ ನಾವ್ ಎತ್ತಾಕ್ತೀವಿ.
ಚೆನ್ನಾಗಿ ಇದೆ. ನಿಮ್ಹಾನ್ಸ್ಗೆ ಹಾಕ್ಬಿಡಿ, ಗೌರ್ಮೆಂಟ್ ಹಾಸ್ಪಿಟಲ್ ನಿಮ್ಹಾನ್ಸ್ಗೆ ಹಾಕ್ಬಿಡಿ, ಅವ್ರಿಗೆ ಫುಲ್ ಎಲ್ಲ ಎಳ್ತಾ ಜಾಸ್ತಿ ಆಗುತ್ತೆ.
ಯಾವ ವಿಮಾನ್ಸ್ಗೆ ಹಾಕಿದ್ರು ಒಬ್ರು ನೋಡ್ಕೊಳಕ್ ಬೇಕು, ಯಾರೂ ಬರಲ್ಲ.
ಹಾಂ, ಹೇಳ್ತಾ ಇದ್ದೀನಿ ಈಗ.
ಮ ಕರ್ಕೊಂಡೋಗಕ್ಕೆ ರೆಡಿ ಇಲ್ಲ ಅವನ್ನ. ಒಬ್ರ ಜೊತೆಗೆ ಯಾರು ಇರ್ತಾರೆ ಇಪ್ಪತ್ನಾಲ್ಕು ಗಂಟೆ?
ನೋಡೋದ
ಅದನ್ನ ನೀವು ಯೋಚನೆ ಮಾಡಿ. ನನಗೆ
ಊರ್ನಲ್ಲಿ ಯಾರೋ ಅವ್ರ ರಿಲೇಷನ್ ಬಂದು ಅಲ್ಲಿ ಕಾಪಾಡಿದ್ರೆ ಉಳ್ಕತ್ತಾರೆ.
ರಿಲೇಷನ್ ಅವ್ರು ಇಲ್ಲೇ ಬಂದ್ ಕರ್ಕೊಂಡೋಗಕ್ ಬಂದಿಲ್ವಲ್ಲ, ಗ್ರಾಮಸ್ಥರು ಬಂದಿದ್ದಾರೆ. ಸ್ವಲ್ಪ ಯೋಚನೆ ಮಾಡಿ ನೀವು.
ಅವರು ಬಂದು ಕೂತಿದ್ದಾರೆ, ಅವ್ರಿಗೆ ವಯಸ್ಸಾಗೈತೆ ಅಲ್ಲಿ ಕಾರಲ್ಲಿ.
ಮತ್ತೆ ಎಲ್ಲಾರ್ದು ಯೋಚನೆ ಮಾಡಿ ಸ್ವಾಮಿ, ಮಾತಾಡೋದು ಸುಲಭ ಅಲ್ಲ. ಇದು ಕುಡ್ತಕ್ಕಲ್ವಾ ಸರ್ ಆಗಿರೋದು?
ಹೌದು,
ಒಬ್ಬ ಮನುಷ್ಯ ಕುಡಿದ್ರೆ ಒಬ್ಬ ಮನುಷ್ಯ ಕುಡಿದ್ರೆ ಮನೆ ಸಂಸಾರ ಯಾವ ತರ ಬೀದಿಗೆ ಬರುತ್ತೆ ಅಂತ ನೋಡಿ. ಒಂದು ಹೆಂಡತಿ ಗಂಡ ಇಲ್ದಂಗ ಆಗ್ತಾಳೆ, ಒಂದು ಮಗು ತಂದೆ ಇಲ್ದಂಗ ಆಗ್ತಾನೆ. ಬಟ್ ಅವನಿಗೆ ಅವನೇ ಕಾಪಾಡ್ಕೊಳಕ್ ಆಗ್ತಾ ಇಲ್ಲ ಇವತ್ತು. ಅಲ್ಲ, ಅವನಿಗೆ ಅವನೇ ಕಾಪಾಡ್ಕೊಳಕ್ ಆಗ್ತಾ ಇಲ್ಲ, ಏನ್ ಪ್ರಯೋಜನ? ಏನ್ ಸಾಧಿಸ್ತಾ ಅವನು?
ಅವ್ರ ಲೈಫ್ ಅವರೇ ಹಾಳು ಮಾಡ್ಕೊಂಡಂಗೆ ಆಯ್ತು.
ಏನು ಸಾಧಿಸ್ಲಿಲ್ಲ ಸರ್.
ಹೌದು
ಅಟ್ಲೀಸ್ಟ್ ಹೆಂಡತಿ ಮಕ್ಳಿಗೂ ಅಲ್ಲ, ತನಗ್ ತಾನೂ ಅಲ್ಲ ಸರ್.
ನೋಡಿ, ಹೆಂಡ್ತಿ ಮಕ್ಕಳೇ ಬೇಡ ಅನ್ನೋ ಲೆವೆಲಿಗೆ ತಂದವ್ರು ಇವರು ಅಂದರೆ ಇವರೆಷ್ಟು ಮಟ್ಟಿಗೆ ನಡ್ಕೊಂಡಿರ್ಬೇಕು ಮನೆಯಲ್ಲಿ.
ನಮಗೆ ಏನಂದ್ರೆ ಒಂದ್ ಜೀವ ಉಳಿಸ್ಬೇಕು ಸರ್, ಅಷ್ಟೇ ನಮಗ್ ಗೊತ್ತಿರೋದು.
ಹೌದೌದು. ನಾನು ಒಂದು ಒಂದು ಹತ್ತು ಸರಿ ನ್ಯಾಯ ಮಾಡಿ ಗಂಡ ಹೆಂಡ್ತಿರ್ನೆಲ್ಲ ಒಂದು ಮಾಡಿ, ಬೇಡ ಕಣ್ರಪ್ಪ ದೂರ ದೂರ ಇರಬೇಡಿ, ಒಂತ ಇರೋ, ಲೈಫ್ ತಿರ್ಗಾ ಬರಲ್ಲ, ಸತ್ರ ತಿರ್ಗಾ ಊಟ ಊಟ ಬರೋಕ್ಕಾಗುತ್ತೆ ಇವರು? ಅಷ್ಟನ್ನೆಲ್ಲ ಹೇಳಿ ಬುದ್ಧಿ ಹೇಳಿ ಎಲ್ಲ ಒಂದು ಸರಿ ಮಾಡಿದ್ದೀನಿ.
ಕರಿಯಮ್ಮ ಪದ್ಮಾವ ತುಂಬಾ ಸ್ಮೆಲ್.
ಓ, ಆಲ್ರೆಡಿ ಹತ್ತು ಇಪ್ಪತ್ತು ಸಲ ಪಂಚಾಯತಿ ಎಲ್ಲ ಆಗಿದೆ.
ಪಂಚಾಯತಿ ಎಲ್ಲ ಮಾಡಿ ಎಲ್ಲ ಮಾಡಿದೀವಿ ಮೇಡಮ್ ಅವರೇ.
ಈಗ ಸ್ನಾನ ಮಾಡಿಸಿದ್ ರೆಕಾರ್ಡ್ ಇದೆ, ಕೊಡ್ತೀನಿ ನಾನು. ಈಗ ಬಟ್ಟೆ ಹಾಕಿರೋ ಸ್ವಲ್ಪ ಹೊತ್ತು ಮುಂಚೆ.
ನಮ್ಮ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲ ಒಂದು ಅರ್ಥ ಮಾಡ್ಕೊಬೇಕು.
ದಯವಿಟ್ಟು ಹೇಳಿ.
ಯಾವುದೇ ಒಂದು ದುಶ್ಚಟಗಳಿಗೆ ಬಲಿಯಾಗೋದಕ್ಕೂ ಮುಂಚೆ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಿ.
ಅಣ್ಣ, ಕೋಡಹಳ್ಳಿ
ತಂದೆ
ಬಟ್ ಸೇವೆ ಮಾಡೋರು ಯಾರು ಬರಲ್ಲ ಮೇಡಮ್.
ನಾರಾಯಣಗೌಡರು, ಕೋಡಹಳ್ಳಿ ನಾರಾಯಣ
ಯಾರು ಸೇವೆ ಮಾಡ್ತಾರೆ?
ಯಾಕೆ ಮಾಡ್ತಾರೆ ಮೇಡಮ್?
ಈ ತರ ಇವ್ರಾಗಿ ಇವ್ರು ಹಾಳು ಮಾಡ್ಕೊಂಡು ಹೆಂಡ್ತಿನೂ ಬೀದಿಗೆ ತಂದು, ಮಕ್ಕಳನ್ನೂ ಬೀದಿಗೆ ತಂದು,
ಹುಲಿಕೆರೆಯಲ್ಲಿ ಮಾಸ್ಟ್ರು ಪುಟ್ಟಸ್ವಾಮಿಗೌಡರಿಗೆ ಹೆಣ್ಣು ಕೊಟ್ಟೈತೆ ಕೋಡಹಳ್ಳಿ.
ಹಾಂ ಹಾಂ ಹಾಂ
ಇವನೂ ಬೀದಿಗೆ ನಿಂತ್ಕೊಂಡು.
ಆ ಕೈ ಕೇಳ್ತಾರೆ ಹಂಗೆ.
ಆಲ್ರೆಡಿ ಅಲ್ಲೆಲ್ಲೋ ಬಿದ್ದು ಬಂದಿದೆ ಮೇಡಮ್. ಆಲ್ರೆಡಿ ಬಿದ್ದು ಇಲ್ಲೆಲ್ಲ ಫೈನಲ್ ಕಾರ್ಡ್ ಇದಾಗಿದೆ, ಬಿದ್ದಿದ್ದಾನೆ ಪೂರ್ತಿ, ಮೈಯೆಲ್ಲ ಗಾಯ ಇದೆ.
ಸರ್, ಆಪ್ರೇಷನ್ ಆಗಿದೆ ಹಿಂದೆಗಡೆ ಬೆನ್ನು.
ನಿಂತ್ಕೊಳಕ್ ಆಗಲ್ಲ ಅವನಿಗೆ,
ಆ ಬೆನ್ನನ್ನ ರೆಸ್ಟ್ ತಗೊಳ್ದಲ್ಲೇ ಬಂದಿದ್ದಾನೆ. ಒಂದೂವರೆ ಲಕ್ಷ ಖರ್ಚು ಮಾಡಿದ್ದಾಳೆ ಹೆಂಡ್ತಿ.
ನಿಂತ್ಕೊಳಕ್ ಆಗಲ್ಲ ಅವನಿಗೆ.
ಕೂಲಿ ಕೂಲಿ ಮಾಡಿ ಕೆಲಸ
ಕೂಲಿ ಕೆಲಸ ಮಾಡಲ್ಲ.
ಅಕ್ಕ ಕರಿಯತ್ತೆ ಅವ್ರನ್ನ.
ಮಾಡಿ ರೆಡಿ ಮಾಡಿಸಿರೋದು. ಇನ್ನು ಸಂಘದಲ್ಲೆಲ್ಲ ದುಡ್ಡು ಎತ್ಕೊಂಡು ಸಂಘಕ್ಕೆ ದುಡ್ಡು ಕಟ್ತಾ ಇದ್ದಾರೆ. ಅಷ್ಟೊತ್ತಿಗೆ ಹೇಳ್ದಲ್ಲೇ ಕೇಳ್ದಲ್ಲೇ ಹಿಂಗೆ ಬಂದಿದ್ದಾನೆ ಬೆಂಗಳೂರು ಕಡೆಗೆ.
ಮೇಡಮ್ ಅವರೇ, ಆರ್ ಎಮ್ ಸಿಲಿ ಈರುಳ್ಳಿ ಮೂಟೆನೋ ಅಕ್ಕಿ ಮೂಟೆ ಹೊರಗೆ ಬಂದು ಬಿದ್ದು ಎದ್ದು ಬಂದಿರೋದು. ಆಗ ನಿಮಗೆ ಯಾರೋ ಇದು ಮಾಡಿ ಕೊಟ್ಟಿರೋದು.
ಈ ಥರ ಎಲ್ಲ ಪ್ರಾಬ್ಲಮ್ ಮಾಡ್ಕೊಂಡು ಇಲ್ಲಿ ಗಂಟ ಬಂದು ಸೆಟ್ಲ್ ಆಗಿದ್ದಾನೆ ಈಗ.
ಯಾರ್ ಮನೇಲಿ ನೋಡ್ತಾರೆ? ಪಾಪ ಅವರು ಕೂಲಿ ಕೆಲಸ ಮಾಡ್ತಾ ಇರ್ತಾರೆ.
ಹ್ಞೂ ಈಗ ಅವ್ರು ತಗೊಳ್ಳೋ ಸಂಬಳ ಡೈಲಿ ಇನ್ನೂರು ಮುನ್ನೂರ ಕೊಡ್ತಾರೆ. ಎಷ್ಟು ಕೊಟ್ಟರು ಇವ್ರನ್ನೆಲ್ಲ ಒಂದೂವರೆ ಲಕ್ಷ ಸಾಲ ಮಾಡಿದ್ದಾರೆ ಈಗ ಎರಡು ತಿಂಗಳಿಂದೆ.
ಕರಿ ಪದ್ಮ, ಎದೋಳು ಮೇಲೆ, ಎದೋಳು, ಸ್ನಾನ ಮಾಡಿ ಎದೋಳು,
ಏ ಎದ್ದೋಗಪ್ಪ, ನೊಣ ಎಲ್ಲ ತುಂಬ್ಕೊಂಡ ಬಟ್ಟೆ.
ಎದ್ದೋಳಪ್ಪ, ಎದೋಳು. ಇಲ್ಲ ಅಲ್ಲಿ ಒಳಗಡೆ ಬಚ್ಚಲ್
ಆಯ್ತು,
ರಪ್ಕವಿ ಅಲ್ಲ, ಹೊಸ ಬೇರೆ ಬಟ್ಟೆ ಕೊಡಕ್ಕೆ ಹೇಳು ಪದ್ಮ, ಬೇರೆ ಬಟ್ಟೆ ಕೊಡಕ್ಕೆ ಹೇಳು, ಹೊಸದೈತಲ್ಲ ಅದು ಕೊಡಕ್ಕೆ. ಕಣ್ಣು ಮುಂದೆ ನಡೆಯುವಂತ ಸತ್ಯಗಳು ಮಾತಾಡ್ಲೇಬೇಕು. ಯಾರಿಗ್ ಬೇಕಿತ್ತು ಈ ಕೆಲಸ?
ಬಿ ಜಿ ಎಸ್ಗೆ ಸೇರಿಸ್ಬಿಡಿ.
ಏನಕ್ ಬೇಕಿತ್ತು?
ನಿಮ್ಗೊಂದ್ ದೊಡ್ಡ ನಮಸ್ಕಾರ ಹಾಕ್ಬೇಕು ಮೇಡಮ್, ನಿಜವಾಗ್ಲೂ.
ಹೇಳೋಷ್ಟು ಸುಲಭ ಅಲ್ಲ ಮೇಡಮ್.
ನಾವೇ ನೋಡ್ತಾ ಇದೀವಲ್ಲ.
ಕಣ್ಣಲ್ಲಿ ಇದು ನೀವು ಇಲ್ಲ ಅಂದ್ರೆ ಗೊತ್ತಾಗ್ತಿರ್ಲಿಲ್ಲ, ಇರೋದಕ್ಕೆ ನಿಮಗೆ ಗೊತ್ತಾಗ್ತಾ ಇದೆ ಸತ್ಯ. ಬಟ್ ಕಣ್ಣು ಮುಂದೆ ನೋಡೋದ್ ಬೇರೆ, ವಿಡಿಯೋ ನೋಡೋದ್ ಬೇರೆ.
ಆಮೇಲೆ ಇನ್ನೊಂದು, ಮನೆಯಲ್ಲಿ ಒಬ್ಬೊಬ್ಬರನ್ನ ಮೇಂಟೈನ್ ಮಾಡೋದೇ ದೊಡ್ಡ ಕಷ್ಟ ಇವತ್ತು.
ಕೂತ್ಕೊಳ್ಳಿ.
ಇಷ್ಟು ಜನನ ಮೇಂಟೈನ್ ಮಾಡಬೇಕು ಈ ಥರ ಪ್ರಾಬ್ಲಮ್ ಇರೋರ್ನ ಅಂದರೆ ಅವರೆಲ್ಲ ಗ್ರೇಟ್ ಪಾಪ, ಅದಕ್ಕೆಲ್ಲ ಬೆಲೆ ಕೊಡಬೇಕು.
ಒಬ್ಬ ಮನುಷ್ಯ ಇಷ್ಟು ಈ ತರ ಮಾಡ್ಕೊಂಡೋಗಿ ಒಬ್ಬೊಬ್ಬರುವೆ, ಒಬ್ಬೊಬ್ರಲ್ಲ ಎಲ್ರೂ ಮಾಡ್ಕೊಳ್ತಾರೆ ಮೇಡಮ್. ಪ್ರತಿ ಒಬ್ರು ಪ್ರತಿ ಒಬ್ರು ಅಜ್ಜಿದಿರು ಊಟ ಮಾಡ್ತಾರೆ, ಅಲ್ಲಲ್ಲೇ ಮಾಡ್ಕೊಂಡು ಹೋಗ್ತಾರೆ. ಗೊತ್ತಿರೋರೆಲ್ಲ ಮಾಡ್ಕೊಂಡು ಏನೂ ಮಾಡಕ್ಕಾಗಲ್ಲ. ಇದಕ್ಕೆ ಆಶ್ರಮ ಇದು. ಬಾಚೋರ್ಗೆ ಏನಾದ್ರು ಅಂತಾರಲ್ಲ, ಅವಾಗ ನೋವಾಗತ್ತೆ.
ಅವ್ರ ಒಂದಿನ ಭಾಷೆ.
ನಾನು ಹೇಳಿದೀನಿ, ವಿತ್ ಚಾಲೆಂಜ್ ಮಾಡಿದೀನಿ, ಇವತ್ತು ಚಾಲೆಂಜ್ ಮಾಡ್ತಾ ಇದೀನಿ. ಒಂದು ತಿಂಗಳು ನಾನು ಈ ಕೆಲಸ ಬಿಡ್ತೀನಿ, ಈ ಆಶ್ರಮ ಬಿಟ್ಕೊಡ್ತೀನಿ. ಒಂದು ತಿಂಗಳು ನನ್ ಜೊತೆಲೆ ಮಲಗ್ಬೇಕು, ನಾನು ಮಾಡೋ ಕೆಲಸ ಎಲ್ಲ ಅವ್ರು ಮಾಡ್ಬೇಕು, ನಾನ್ ಮಾಡ್ತೀನಿ. ಅವ್ರ ಜೊತೆ ನಾನು ಮಲಗ್ ತಿನ್ಬೇಕು, ಅವರು ಮಲಗ್ಬೇಕು. ಬೆಳಗ್ಗೆ ನಾನು ತರಕಾರಿ ತರಬೇಕು, ರೇಷನ್ ತರಬೇಕು, ಉಪ್ಪು ತರಬೇಕು, ಹುಣ್ಸೆಹಣ್ಣು ತರಬೇಕು, ಬಾಡಿಗೆ ಕಟ್ಬೇಕು, ಸಂಬಳ ಕಟ್ಬೇಕು, ಎಲ್ಲವೂ ನನ್ನ ಜೊತೆಲೆ ಮಾಡ್ಬೇಕು. ಅವ್ರು ಯಾವ ಬಟ್ಟೆನಾರು ಹಾಕೊಂಡು ಶೋಕಿ ಮಾಡ್ಲಿ, ನನಗ್ ಬೇಡ. ನಾನು ಅವ್ರ ಜೊತೆಲಿ ಅವ್ರ ಕೆಲಸ ಮಾಡ್ಬೇಕು. ನಾನು ಚಾಲೆಂಜ್ ಮಾಡ್ತೀನಿ.
ಆಗಲ್ಲ ಮೇಡಮ್,
ಮಾಡ್ಲಿ ಮೇಡಮ್.
ಆಗಲ್ಲ, ಹೇಳ್ದಷ್ಟು ಸುಲಭ ಅಲ್ಲ.
ಆತರ ಹಾಕೋದು ದೊಡ್ಡ ವಿಷಯ, ಬಂದು ಇಲ್ಲಿ ನಿಂತ್ಕೊಂಡು ಮಾಡಿ
ನೆಗೆಟಿವ್ ಆಗಿ ಬೇಗ ಮಾತಾಡ್ಬಿಡ್ತಾರೆ. ಯಾವುದೇ ಒಂದು ವ್ಯಕ್ತಿ ಬಗ್ಗೆ ಆಗಿರ್ಬೋದು, ಯಾವುದೇ ಒಂದು ಸೇವೆಗಳ ಬಗ್ಗೆ ಆಗಿರ್ಬೋದು, ಅವರೇ ಆ ಸ್ವತಃ ಬಂದು ಆ ಸೇವೆನ ಮಾಡಿ ಅಂತ ಹೇಳಿದಾಗ ಗೊತ್ತಾಗುತ್ತೆ ನಮ್ಗಿಲ್ಲ. ಐದ್ ನಿಮಿಷ ಸ್ಮೆಲ್ ತಡೆಯಕ್ಕಾದ್ಮೇಲೆ ಒಳಗಡೆ ಕಳಿಸ್ಬಿಟ್ಟು ದಿನ ಪೂರ್ತಿ ಅವ್ರ ಜೊತೆನೇ ಇರ್ಬೇಕು ಅಂತ ಹೇಳಿ.
ಇರ್ತೀನಲ್ಲ ದಿನ.
ಇವಾಗ ಯಜಮಾನ್ರು ಎಲ್ಲಿ ಕರ್ಕೊಂಡ್ ಹೋಗ್ತೀರಾ, ಏನ್ ಕತೆ, ಅವ್ರು ಹೆಂಡ್ತಿನೇ ಬೇಡ ಅಂದ್ಮೇಲೆ?
ನೋಡೋಣ, ಊರಿಗೆ ಬಿಡ್ತೀವಿ ಬಿಡ್ತೀವಿ ಅಲ್ಲಿ ಏನಾಗುತ್ತೆ ನೋಡಿಕೊಂಡು ಆಮೇಲೆ ಏನೋ ಒಂದು ನಿರ್ಧಾರ ತಗೋಬೇಕು.
ಊರಲ್ಲಿ ಬಿಟ್ಬಿಡ್ತಾರೆ, ಅಲ್ಲೇ ಎಲ್ಲಾರ ಮಲ್ಕೋಬಹುದು, ತಿನ್ಕೋಬಹುದು. ಇಷ್ಟೇ ಜೀವನ. ಒಬ್ಬ ಮನುಷ್ಯ ಈ ತರ ಚಟಕ್ ಬಿದ್ದಾಗ ಇದಿಷ್ಟೇ ಜೀವನ.
ಅಲ್ಲ ಪಾಪ ಅವ್ರ ಊರಿಗಾದ್ರೂ ಕರ್ಕೊಂಡ್ ಹೋಗ್ತಾ ಇದ್ದಾರೆ.
ಹಾ, ಅದನ್ನೇ ನಾನು ಅದಕ್ಕೆ ಅವ್ರಿಗೆ ನಾನು ಆ ಮೊನ್ನೆನೇ ಅವ್ರಿಗೆ ಫೋನ್ ಮಾಡಿದೆ, ಸರ್ ದಯವಿಟ್ಟು ಯಾರಾದ್ರೂ ಬಂದ್ ಕರ್ಕೊಂಡು, ಯಾರೋ ಫೋನ್ ಮಾಡ್ಬಿಟ್ಟು ವಿಡಿಯೋ ಡಿಲೀಟ್ ಮಾಡಿ, ನಮ್ಮ ಮರ್ಯಾದೆ ಹೋಗ್ತಾ ಇದೆ. ಮರ್ಯಾದೆ ಇದೆಯಾ? ಮರ್ಯಾದೆ ಇರೋರು ಬರ್ಬೇಕು, ಇಲ್ಲಿ ಕರ್ಕೊಂಡು ಹೋಗ್ಬೇಕು. ಮರ್ಯಾದೆ ಇದ್ದವ್ರು ಈ ಕೆಲಸ ಮಾಡ್ಬೇಕು ಅವನಿಗೆ. ಎಲ್ಲ ಹುಚ್ಚು ಬರ್ಸ್ತಾ ಇದೀವಲ್ಲ, ಮರ್ಯಾದೆ ಇರೋರು ಎಲ್ಲಿ ಇಟ್ಕೋಬೇಕು? ಎಲ್ಲಿ ಮೇಡಮ್ ಮರ್ಯಾದೆ? ಈಗ ಯೋಗೇಶ್ ಅಂತ ಪೊಲೀಸ್ ಸ್ಟೇಷನ್ ಲೆಟರ್ ಇದೆ, ಇಲ್ಲಿ ಮಂಜು ಅಂತಿದೆ, ನಾವ್ ಎಲ್ಲಿ ಹುಡುಕ್ಬೇಕು ಯೋಗೇಶ್ ಯೋಗೇಶ್ ಅಂತ? ಅವನ್ ಮುಖ ತೋರಿಸ್ಲೇಬೇಕಲ್ವ ನಾವು ಜನಗಳಿಗೆ, ಇವ್ರ ಕಡೆಯವ್ರು ಯಾರಿದ್ದಾರೆ ದಯವಿಟ್ಟು ದಯವಿಟ್ಟು ಅಂತ.
ನೀವ್ ಇವ್ರ ಕಡೆಯವ್ರನ್ನ ಹೇಗೆ ಐಡೆಂಟಿಫೈ ಮಾಡಿದ್ದು?
ಅದೊಂದು ದೊಡ್ಡ ಸಾಹಸ. ಫಸ್ಟು ಆರಾಮ್ ಸೈಡ್ ಪೊಲೀಸ್ ಸ್ಟೇಷನ್ ಇಂದ ಯಾರ್ಯಾರಿಗೂ ನಂಬರ್ ಕೊಟ್ಟ, ಮಾರ್ಕೆಟ್ ನಂಬರ್, ಅವ್ರಿಗೆಲ್ಲ ಫೋನ್ ಮಾಡಿದ್ರು, ಅವರೆಲ್ಲ ಬಾಯಿ ಬಂದಂಗೆ ಬೈದ್ರು. ಅದು ಬೈದಾದ್ಮೇಲೆ ಹಿಂಗೆ ಹೇಳ್ತಾನೆ ಇದ್ದ, ನಾವು ನಂಬರ್ ಲೈವ್ ಮಾಡಿ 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 ಕೇಳೋದವ್ರಿಗೆ ಮೆಮೊರಿ ಮರ್ತೋಗ್ಬಿಟ್ಟಿದೆ, ಅದು ಮರ್ತೋಗ್ಬಿಟ್ರೆ ನಾನೆಲ್ಲಿ ಹೋಗ್ಲಿ, ಅದಾದ್ರೂ ಹುಡುಕ್ಬೇಕಲ್ಲ ಒಂಚೂರು ಅಂದ್ಬಿಟ್ಟು ಅವನಿಗೆ ಮಾತಾಡ್ಸಿ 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 ನಂಬರ್ ತೆಗಿಯೋದು. ಅವ್ನು ಯಾವ್ಯಾವ ನಂಬರ್ ಹೇಳ್ತಾನೆ ಅದಕ್ಕೆಲ್ಲ ಹೊಡಿತಾ ಹೋಗೋದು. ಆಮೇಲೆ ಮಧು ಅಂತ ಒಂದ್ ಬರುತ್ತೆ ಫೋನ್, ಮಧು ಏನಾದ್ರು ಗೊತ್ತಾಯ್ತು, ಓ ನನ್ನ ತಂಗಿ ಮಗ ಅಂತ, ನನ್ನ ತಂಗಿ ಗಂಡ ಅಂತ ಒಂದ್ಸರಿ ಹೇಳ್ತಾನೆ, ಅದು ನನಗೆ ಮೆಮೊರಿ ಇತ್ತು. ಅವ್ರಿಗೆ ಮಾಡಿದ್ವಿ, ಅವ್ರು ಯಾರೋ ಗೊತ್ತಿಲ್ಲ ಮೇಡಮ್ ಅಂತ ಇರ್ತಾರೆ. ಆಮೇಲೆ ಇಲ್ಲ ಸರ್ ನೀವು ಮಧು ಅಂತ ನಿಮ್ ನಂಬರೇ ಬರ್ತಾ ಇದೆ, ಹತ್ತು ಸತಿ ಮಾಡಿದ್ರೆ ದಯವಿಟ್ಟು ನೋಡಿ ಅಂದ್ಬಿಟ್ಟು ಒಂದ್ ವಿಡಿಯೋ ಕಾಲ್ ಮಾಡ್ತೀವಿ. ಆವಾಗ ಅವ್ರಿಗೆ ಗೊತ್ತು ಅಂತಾರೆ. ಅವ್ರ ಮನೆಯಿಂದ ಹೆಂಡತಿ ನಂಬರ್ ತಗೋತೀವಿ, ಹೆಂಡತಿ ಫೋನ್ ಮಾಡ್ತೀವಿ. ಅವ್ರ ಬಗ್ಗೆ ಸಾವಿರ ಇರ್ಲಿ, ನನಗೆ ಸಂಬಂಧ ಇಲ್ಲ, ಬಟ್ ಅವ್ರು ಕರ್ಕೊಂಡು ಹೋಗಕ್ ರೆಡಿ ಇಲ್ಲ, ನಾನು ಬರಲ್ಲ, ಅವ್ನು ಅಲ್ಲೇ ಬೇಕಾದ್ರೆ ವಿಷ ಹಾಕಿ ಸಾಯಿಸ್ಬಿಡಿ, ನಾನು ಬರಲ್ಲ ಅಂತಾರೆ. ನಾನು ವಿಷ ಹಾಕಿ ಸಾಯಿಸಲ್ಲ, ಗೇಟಿಂದ ಆಚೆ ತಗೊಂಡೋಗಿ ನೀವೇನಾದ್ರೂ ಮಾಡ್ಕೊಳ್ಳಿ. ನಾನು ಹೇಳೋದು ಇಷ್ಟೇ, ಗೇಟಿಂದ ಆಚೆ ಕರ್ಕೊಂಡು ಹೋಗಿ ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ ಗಂಡ ನಿಮಗ್ ಸಂಬಂಧ, ನನಗ್ ಸಂಬಂಧ ಇಲ್ಲ ಅಂತ ನಾನು ಹೇಳಿ ತುಂಬಾ ರಿಕ್ವೆಸ್ಟ್ ಕೇಳ್ಕೊತೀನಿ. ಒಂದ್ ಮಗುಗ್ ತಂದೆಯಾಗಿ ಎಲ್ಲೋ ಬಿದ್ದಿರ್ಲಿ, ಕರ್ಕೊಂಡೋಗಿ ಊರಲ್ಲಾದ್ರೂ ಬಿಡಮ್ಮ, ಎಲ್ಲೋ ಕೈ ಕಾಲ್ ಕಟ್ಟಕ್ಕಾದ್ರೂ ಅನ್ನ ಹಾಕು ಬಿದ್ದಿರ್ಲಿ ಇರೋ ಎಲ್ಲಾ ತರ ಕೇಳ್ತೀನಿ, ಅವ್ರು ಒಪ್ಕೊಳ್ಳಲ್ಲ. ಇವನು ಹಿಂಗೆ
ಅಂದ್ರೆ ಅವರು ಬೇಸತ್ತು ಹೋಗ್ಬಿಟ್ಟಿದ್ದಾರೆ.
ಬೇಸ ತಗೋಬಿಟ್ಟಿದ್, ಇವ್ನು ಹಿಂಗೆ. ಬಟ್ ಇವ್ನು ಇಟ್ಕೊಳ್ಳೋದೆಲ್ಲಿ? ಇಟ್ಕೊ ಚೆನ್ನಾಗಿ ಅವ್ನ ಪಾಡಿಗೆ ಅವನಿದ್ರೆ ಇಟ್ಕೋತಿದ್ವಿ. ಅವ್ನ್ ಬಟ್ಟೆ ಬಿಚ್ಕೊಂಡು ನೋಡ್ತಾನೆ, ಬಟ್ಟೆ ಹಾಕೊಳ್ಳಲ್ಲ. ಹೆಣ್ಮಕ್ಳು ತುಂಬಾ ಜನ ಇದಾರೆ, ಏನ್ ಮಾಡ್ಬೇಕು ನಾವು? ಆವಾಗ ಮಧು ಅವರು ಇವ್ರ ನಂಬರ್ ಕೊಡ್ತಾರೆ, ಬಟ್ ಇವರಿಗೆ ನಾವು ಇವ್ರ ಬೆನ್ನಿಂದ ಒಂಚೂರು ಬೀಳ್ತೀವಿ.
ಕರ್ಕೊಂಡೋಗಿ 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 ಅಂತ. ಯಾಕಂದ್ರೆ ಊರಿನ ಗ್ರಾಮಸ್ಥರು ಕೈ ಬಿಡಲ್ಲ ಅನ್ನೋದು ಒಂದು ನಂಬಿಕೆ. ಯಾಕಂದ್ರೆ ತಲಾ ತಲಾಂತರದಿಂದ ಬಂದಿದೆ ಇದು. ಊರಿನ ಹಳ್ಳಿಯಲ್ಲಿ ಗ್ರಾಮಸ್ಥರು ಚೇರ್ಮನ್ರುಗಳು ತಲಾ ತಲಾಂತರದಿಂದ ಬಂದಿದೆ. ನನಗೆ ಇವರು ಬಿಡಲ್ಲ ಅನ್ನೋದು ಒಂದು ನಂಬಿಕೆ ಮೇಲೆ ಅವ್ರು ಬೆನ್ನಿಂದ ಬೀಳ್ತೀವಿ, ಕರ್ಕೊಂಡೋಗಿ ಅಂತ. ಇವರು ಬರ್ತೀವಿ ಮೇಡಮ್ ಅಂದ್ಬಿಟ್ಟು ಪಾಪ ಅವ್ರ ಹೆಂಡತಿ ಹತ್ರ ಮತ್ತೆ ಫೋನ್ ತಗೊಂಡ್ ಹೋಗ್ತಾರೆ ಇವ್ರು. ನೋಡಮ್ಮ ಹಿಂಗೆ ಹಿಂಗೆ ಅವ್ರು ಅದು ಯಾರ ಜೊತೆನಾರ ಕಳಿಸ್ಕೊಡಿ, ನನಗೆ ಸಂಬಂಧ ಇಲ್ಲ ಬೇಡ ಅಂತ ಅಲ್ಲೂ ಕಡ ಕಂಡೀಷನ್ಗೆ ಮಾತಾಡ್ತಾರೆ, ನನಗೆ ಬೇಡವೇ ಬೇಡ ಅಂತ. ಆಮೇಲೆ ಇವ್ರಿಗೆ ನೋಡಿ ಸರ್ ಏನೋ ಒಂದು ಮಾಡಿ ಊರೊಳಗಾರ ಕರ್ಕೊಂಡು ಹೋಗಿ ಬಿಟ್ಬಿಡಿ ಅಂತ ಇವ್ರನ್ನು ಕೇಳ್ಕೊತೀವಿ. ಇವ್ರು ಅದನ್ನ ಡಿಸೈಡ್ ಮಾಡ್ಕೊಂಡು ಬರ್ತಾರೆ.
ಯಾವೂರು?
ನಾಗಮಂಗಲದ ಹತ್ರ
ನಾಗಮಂಗ್ಲ
ಕೋಡಿಹಳ್ಳಿ ಅಂತ ಮೇಡಮ್, ಮೆಡಿಕಲ್ ಹಾಸ್ಪಿಟ್ಲ್ ಹತ್ರ ಕೋಡಿಹಳ್ಳಿ ಅಂತ.
ಕೋಡಿಹಳ್ಳಿ ಮೆಡಿಕಲ್ ಹಾಸ್ಪಿಟ್ಲ್.
ಗ್ರಾಮಸ್ಥರು ಬಂದಿದ್ದಾರೆ. ಒಂದು ಮಾನವೀಯತೆ ಏನಂದ್ರೆ, ನಾವು ನೋಡಿದ ಹುಡುಗ ನಮ್ಮ ಊರವನು, ಎಲ್ಲೋ ನಮ್ಮ ಕಣ್ಮುಂದೆ ಬಿದ್ದಿರ್ಲಿ, ಮುಂದಿನ ಕತೆ ಆಮೇಲೆ ನೋಡ್ಕೊಳ್ಳೋಣ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಅವ್ರು ಬಂದಿದ್ದಾರೆ. ನಿಜನಾ ಸರ್? ನಿಜ ಅಲ್ವಾ ಸರ್? ಅವ್ರು ಬಂದಿದಾರಮ್ಮ. ಈಗ ನಾವು ಅವರು ಗೌರವ ಮರ್ಯಾದೆ ಕೊಡ್ಲೇಬೇಕು.
ಹೌದು, ಯಾರು ಬರ್ತಾರೆ ಇವತ್ತಿನ ಕಾಲದಲ್ಲಿ?
ಬರಲ್ಲ ಎಲ್ಲೋ. ಅದಕ್ಕೆ ನಾನು ಅದನ್ನೇ ಹೇಳ್ತಾ ಇರೋದು, ಯಾರೂ ಬರಲ್ಲ. ಇವತ್ ಬಂದಿದ್ದಾರೆ ಅಂದ್ರೆ ಅವನ್ ಪುಣ್ಯ ಏನೋ, ಅವನ ಅನ್ನೋದ್ ಋಣ ನಾಳೆಯಿಂದ ಅಲ್ಲಿ ಇರುತ್ತೆ, ಇವತ್ತು ರಾತ್ರಿಯಿಂದ ಇಲ್ಲಿಲ್ಲ ಮುಗ್ದೋಯ್ತು ಅವ್ನು. ಅನ್ನೋದ್ ಋಣ, ಒಂದ್ ಜಾಗದ ಋಣ ಮುಗ್ದೋದ್ರೆ ಒಂದು ಸೆಕೆಂಡ್ ನೀವು ಇಟ್ಕೊಳಕ್ಕಾಗಲ್ಲ.
ಅವ್ರದ್ದು ಜಮೀನೆಲ್ಲ ಇದೆಯಾ ಊರಲ್ಲಿ?
ಆಸ್ತಿ ಇದೆ
ಸ್ವಲ್ಪ ಇದೆ, ಸ್ವಲ್ಪ ಇದೆ.
ಸ್ವಲ್ಪ ಸ್ವಲ್ಪ ಐತೆ. ಬಡವ್ರು ಅವರೇ.
ಎಷ್ಟು ಜನ ಮಕ್ಕಳು?
ನಾನು ಹೇಳೋದು ಅಷ್ಟೇ ಸರ್, ದಯವಿಟ್ಟು ಅವ್ರು ಎಲ್ಲಾರ ಮಲ್ಕೊಳ್ಳಿ, ಊರೊಳಗೆ ಎಲ್ಲಾರ ಇರ್ಲಿ, ಆದ್ರೆ ಎಲ್ರು ಒಂದೊಂದು ತನ ಹಾಕಿ ತಿನ್ಕೊಳ್ಳಿ.
ಇವರಿಬ್ರು ಅಣ್ತಂಬರು, ಯಾವರು ಹಿಂಗೇನೆ.
ಅವ್ರ ತಾಯಿ ತಂದೆ ಒಂಚೂರು ಏಜ್ ಆಗೈತೆ, ಅಮ್ಮ ಒಂಚೂರು ಮಾಡ್ತದೆ. ಅಮ್ಮ ಏನ್ ಪಾಪ ಇಲ್ಲಿ ಅವ್ನು ಬಿಟ್ಟು ಇವನಲ್ಲಿ ಇರಲ್ಲ.
ಇವನ್ ಇರ್ಬೇಕಲ್ಲ, ಅದೇಳಿ ಇವನ್ ಅಲ್ಲಿಂದ ಮತ್ತೆ ಎಸ್ಕೇಪ್ ಆದ್ರೆ ಯಾವ ಸ್ಟೇಷನ್ ಬಂದ್ರು ನಂಗೆ ಫೋಟೋ ಬರುತ್ತೆ ಬಿಡಿ.
ಹೌದಾ?
ಅವ್ನ್ ಮತ್ತೆ ಅದೇ ಯಾವ ಸ್ಟೇಷನ್ ಮತ್ತೆ ಹೋದ್ರೆ ಬೇ ಬೀದಿಲೆಲ್ಲೇ ಬಿದ್ರು ಮತ್ತೆ ಫೋಟೋ ಪೊಲೀಸ್ ಗ್ರೂಪ್ ಅಲ್ಲಿ ಬಂದೇ ಬರುತ್ತೆ, ನನಗೆ ಬಂದೇ ಬರುತ್ತೆ. ಇದಂತೂ ಸತ್ಯ. ಅವನೇ ಮತ್ತೆ ಅಲ್ಲಿಂದ ಹೋಗೇ ಹೋಗ್ತಾನೆ, ಅವನು ಇರಲ್ಲ, ಅದಂತೂ ಸತ್ಯ. ಕಟ್ಟಿಟ್ಬುತ್ತಿ ಅವ ಬಂದ್ಬಿಡ್ತಾನೆ, ಇರಲ್ಲ.
ಹುಷಾರಾದ್ರೆ ಬಂದ್ಬಿಡ್ತಾನೆ ತಿರ್ಗಾ ಇಲ್ಲಿಗೆ.
ಅಂದ್ರೆ ಇವ್ರು ಬಿದ್ದಾಗಿಂದ ಮೆಂಟಲಿ ಅಬ್ನಾರ್ಮಲ್ ಆಗಿದೆ ಅಥವಾ ಕುಡ್ದು ಕುಡ್ದು ಮೆಂಟಲಿ ಅಬ್ನಾರ್ಮಲ್ ಆಗಿದೆ?
ಇಲ್ಲ, ಆಗ ಚೆನ್ನಾಗಿದ್ರು, ಬಿದ್ದಾಗ ಚೆನ್ನಾಗಿದ್ರು.
ಹಾ
ಬಿದ್ದು ಒಂದು ಒಂದೂವರೆ ತಿಂಗಳು ಒಂದು ತಿಂಗಳು ಅಡ್ಮಿಟ್ ಮಾಡಿ ಹುಷಾರು ಮಾಡಿದ್ಮೇಲೆ ಚೆನ್ನಾಗಿದ್ರು. ಮನೆಗೆ ಬಂದರು, ಎಷ್ಟು ತಗೊಂಡ್ರು.
ಹ್ಮ್
ಅಲ್ಲಿ ದೊಡ್ಡ ಹಾಸ್ಪಿಟ್ಲ್ ಇದೆ ಮೇಡಮ್ ಅವರೇ.
ತಗೊಂಡಾದ್ಮೇಲೆ ಒಂದು ಹದಿನೈದು ದಿವಸ ತಿಂಗಳಾದ್ಮೇಲೆ ಈಗ ಬೆಂಗಳೂರು ಕಡೆಗೆ ಬಂದ್ಬಿಟ್ರು. ಬೆಂಗಳೂರು ಕಡೆಗೆ ಬಂದು ಇಲ್ಲಿ ಬಿದ್ದು ಪದ್ದು ಹಿಂಗೆ ಬಿದ್ದು ಏನೋ ಮ ಬೆಳೆಸ್ಕೊಂಡು ಹಿಂಗೆ ಬಂದಿದ್ದಾನೆ ಇಲ್ಲಿಗೆ ಈಗ.
ನಮಗ್ ಕಳಿಸ್ಬೇಕಾದ್ರೆ ಪ್ರಜ್ಞೆ ಇರ್ಲಿಲ್ಲ ಮೇಡಮ್, ನಮ್ಗೆ ಅದು ವಿತ್ ಲೈವ್ ಇರುತ್ತೆ,
ಹ್ಞೂ
ಅಂದ್ರೆ ಎಲ್ಲೋ ಬಿದ್ದಾಗ
ಪಿನ್ ಟು ಪಿನ್ ಎಲ್ಲ ತಗೊಂಡ್ಬಿಡ್ತೀವಿ ನಾವು. ಕರ್ಕೊಂಡ್ ಬರ್ತಿದ್ದಂಗೆ ಅಲ್ಲಿಂದನೇ ಲೈವ್ ಸ್ಟಾರ್ಟ್ ಮಾಡ್ಬಿಡ್ತೀನಿ ನಾನು. ಯಾಕಂದ್ರೆ ನಾಳೆ ಯಾವ್ದು ಮೈ ಮೇಲೆ ಬರ್ಬಾರ್ದು, ಯಾಕಂದ್ರೆ ಅಲ್ಲಿ ಅವ್ರು ಫೋಟೋ ತಗೊಂಡಿರ್ತಾರೆ ಡಿಪಾರ್ಟ್ಮೆಂಟ್ ಅವ್ರು. ನಮಗ್ ಬಂದಾಗ್ಲೇ ಅವನಿಗೆ ಆಲ್ಮೋಸ್ಟ್ ಅಲ್ಲಿ ಹೆಸರು ಹೇಳ್ದಾಗ್ಲೂ ಯೋಗೇಶ್ ಅಂತಾನೆ ಹೇಳಿದ್ರು, ಮಂಜು ಅಂತ ಹೇಳಿದ್ರು.
ಇವಾಗ ಅವ್ರಿಗೆ ಏನೋ ಹಳೇದ್ಯಾವ್ದು ನೆನಪಿಲ್ಲ
ಇವ್ರು ಯಾರು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಅದು ನಾವು ಕೆಡ್ಕಿ ಕಿತ್ಕಿ ಕಿತ್ಕಿ ಐವತ್ ಸತಿ ಕೆಳಗೆ ಸ್ನಾನ ಮಾಡ್ಕೊಂಡ್ ಬರ್ತಾನೆ ನೋಡಿ, ಐವತ್ ಸತಿ ಅವನಿಗೆ ತಿವಿತೀನಿ, ಅವಾಗ ಒಂದ್ ಪದ ಬರುತ್ತೆ. ಇದನ್ನೇ ನಾವು ಆಶ್ರಮದಲ್ಲಿ ಮಾಡೋದು. ಯಾಕೆ ಐವತ್ ಸತಿ ಲೈವ್ ಮಾಡಿ ಕೇಳ್ತೀವಿ ಕೇಳ್ತೀವಿ ಕೇಳ್ತೀವಿ, ಏನೋ ಒಂದ್ ಸತ್ಯ ಹೇಳ್ತಾರೆ ಅಂತ.
ಅವರಿಗೆ.
ಈಗ ನಲ್ವತ್ತೈದು ಇರುತ್ತೆ ಮೇಡಮ್.
ಈಗ ಚೆನ್ನಾಗಿರೋ ವಯಸ್ಸು, ಮಗಳು ನೋಡ್ಕೊಳ್ಳೋ ವಯಸ್ಸು, ಮಗಳ ಜೊತೆ ಚೆನ್ನಾಗಿರ್ಬೇಕು, ಅಪ್ಪ ಅನ್ನಿಸ್ಕೊಂಡು ಹೆಂಡತಿ ಜೊತೆ ಚೆನ್ನಾಗಿರ್ಬೇಕು.
ಕೆಲವೊಂದ್ ಸಂಬಂಧಗಳಲ್ಲಿ ಬೇಡ ಅಂತ ಹೊರಗಡೆ ತಳ್ಳಿದ್ದುಂಟು, ಆದ್ರೆ ಸಂಬಂಧಗಳಲ್ಲಿ ಸೇರಿಸ್ಕೊಳ್ಳೋಣ ಅಂದ್ರೂ ಕೂಡ ಇವರೇ ಸರಿ ಇಲ್ವಲ್ಲ
ಅದು ಪ್ರಾಬ್ಲಮ್ ಆಗಿರೋದು ಇವಾಗ.
ಮಂಚೆಬನಹಳ್ಳಿ.
ಇವ್ರು ಕರೆಕ್ಟಾಗಿದ್ರೆ ಅವ್ರು ಹಿಂಗೆ ಬೇಡ ಅಂತ ಅನ್ನೋಕ್ಕಾಗಲ್ಲ ಯಾರೂ.
ಸರ್. ಒಂದ್ ನಿಮಿಷ. ಹ್ಮ್
ಇವ್ರ ಹೆಸರು ಇಲ್ದಿರೋದ್ರಿಂದ ಈಗ ಅವರು ಇಷ್ಟು ರೋಸ್ ಹೋಗಿರೋದ್ರಿಂದ ಬೇಡ ಅಂತಾರೆ ಅಷ್ಟೇ. ಗಂಡ ಯಾರು ಬೇಡ ಅನ್ನೋಕ್ಕಾಗುತ್ತೆ ಇವತ್ತಿನ ಕಾಲದಲ್ಲೆಲ್ಲ, ಬೇಕು ಅಂತಲೇ ಹೇಳೋದು. ಬಟ್ ಇವ್ರು ಮಾಡೋ ತಪ್ಪಿಗೆ
ಬರ್ತಾಳೆ ಹಂಗೆ ನೋಡೋಣ.
ಇವ್ರು ಮಾಡೋ ತಪ್ಪಿಗೆ ರೋಸ್ ಇರ್ತದಲ್ಲ, ಅದು
ಬರ್ತಾಳೆ ಅವಳೇ ನಮ್ಗೆ ಅಷ್ಟು ಕುಡ್ಕೆಲ್ಲ ಇವ್ನು
ಬಟ್
ಸಂಕಟಕ್ಕೋಸ್ಕರ ಬೇಡ ಅಂತಾರಷ್ಟೆ.
ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡೋದು, ನೈಟ್ ಎಲ್ಲ ಹೊಡಿಯೋದು, ಅಷ್ಟು ಟಾರ್ಚರ್ ಕೊಟ್ಬಿಟ್ಟು ನಮಗೆ ನಾವೇ ಹತ್ತು ಸರಿ ಮಾಡಿದ್ವಿ ನ್ಯಾಯವನ್ನು.
ಯಾರು ಟಾರ್ಚರ್ ತಡೀತಾರೆ ಸರ್ ಇವತ್ತಿನ ಕಾಲದಲ್ಲಿ? ನೀವ್ ಹೇಳಿ.
ಪಾಪ ಆ ಹುಡ್ಗಿನೂ ಒಂದು ಸ್ವಲ್ಪ ಹೆಲ್ತಲ್ಲಿ ಚೆನ್ನಾಗಿಲ್ಲ, ಆ ಹುಡ್ಗಿಗೂ ಶುಗರು, ಕೆ ಜಿ ಶುಗರು.
ಚಿಕ್ಕ ಏಜು ಆಲೆ ಶುಗರು ಅಂತಾಳೆ ಪಾಪ ಹುಡುಗಿನೂ, ಏನು ಮಾಡೋದು?
ಅವಳಿಗೆ ಅದು ನಿಮಗೆ ಹಾಸ್ಪಿಟ್ಲಿಗೆ ಹೋಗ್ತಾಳೆ, ಒಂದು ಏಳು ಸಾವಿರ ಸಂಬಳ
ಹಾಸ್ಪಿಟ್ಲಿಗೆ ಹೋಗ್ತಾರೆ.
ಹ್ಞೂ ಅಷ್ಟೇನೆ.
ಕೊಡ್ತಾರೆ. ಅದರಲ್ಲಿ ಇವ್ನು ಮಾಡಿರೋ ಸಾಲ ಸಂಘದಲ್ಲೇ ಒಂದು ನಲವತ್ತೈದು ಸಾವಿರ ಎತ್ಕೊಂಡು ತಿನ್ಕೊಂಡ್ಬಿಟ್ಟವ್ರು ಅವರು. ಅವ್ರಿಗೆ
ಕುಡ್ತಕ್ಕೆ.
ಒಂದ್ ಮಾನವೀಯತೆ ನಾನು ಇಟ್ಕೊಂಡಿದ್ ಯಾಕೆ ಗೊತ್ತಾ ಸರ್?
ಆ ಹುಡುಗಿ ಓದಿಸ್ಕೊಂಡು ಅವ್ರ ಮನೆ ಬಾಡಿಗೆ ಮನೆ.
ಆ ಹುಡುಗಿ ಅರಶಿನ ಕುಂಕುಮ ಎಲ್ಲೋ ಇರ್ಲಿ ಅಂತ.
ಈ ಎಲ್ಲ ಹೆಣ್ಮಕ್ಳು ಅರ್ಶಿನ ಕುಂಕುಮದ ಮೇಲೆ ಎಷ್ಟೋ ಗಂಡರನ್ನ ಸಾಕ್ತಾರೆ ಮೇಡಮ್ ಅವರೇ. ಆ ಹುಡುಗಿಗೆ ಯಾಕೆ ಬೇಸರ ಆಗೈತೆ ಅಂದ್ರೆ, ಇವ್ನು ಮದುವೆ ಆದಾಗ್ಲಿಂದ ಅಷ್ಟು ಟಾರ್ಚರ್ ಕೊಟ್ಟಾನ ಹುಡುಗಿ.
ಬಟ್ ಆ ಮಗುಗ್ ತಂದೆ ಕೊಡಕ್ ಆಗಲ್ಲ ಆ ಒಂದು ವಿಷಯಕ್ಕೆ. ಯಾಕಂದ್ರೆ ಸಾವಿರ ಜನ ಬರ್ಬೋದು, ಮಗುಗೆ ತಂದೆ ಅದೇ ತಂದೆ ನಾವು ಕೊಡಕ್ ಆಗಲ್ಲ.
ಈಗ ಅವ್ರಿಗೆ
ಆ ಮನುಷ್ಯತ್ವ ಇಟ್ಕೊಂಡೆ ನಾನು ಫೋನ್ ಮಾಡಿದ್ದೆ ಸರ್.
ಹೌದು.
ಅದ್ ಬಿಟ್ರೆ ಬೇರೆ ಯಾವ ಉದ್ದೇಶ ಇಲ್ಲ. ಬಾಗ್ಲ ಆ ರೇಂಜಲ್ಲಿ ಹೊಡ್ದಾಕಿದ್ದೀನಿ, ಚಿಲ್ಕ ಹೊಡ್ದಾಕಿದ್ದೀನಿ, ಎಲ್ಲ ಹೊಡ್ದಾಕಿದ್ದೀನಿ, ತಳ್ಳಿದ್ದಾನೆ. ಅಂದ್ರೆ ಎದ್ದೋಗೋದವನು ಕುತ್ಕೊಳ್ಳಲ್ಲ, ಎದೊಳ್ದು ಹಾಕೊಂಡ್ ತಳ್ಳೋದು ಮಾಡೋದು, ಯಾರು ಮಲ್ಗೋಕ್ಕೂ ಬಿಡಲ್ಲ, ಕಿರ್ಚೋದು
ಹ್ಞೂ
ಮೈಂಡ್ ಅಪ್ಸೆಟ್ ಆಗಿದೆ ಸರ್ ನಮಗೆ.
ಕೂಗೋದು,
ಅದೇ
ನಿಮ್ಮನ್ನೇ ಪತ್ತೆ ಮಾಡೋಕ್ಕೆ ಒಂದೂರ್ನಾಗ ಇನ್ನೇನು
ನೋಡಿ, ಮೊನ್ನೆ ನಿಮ್ಗೆ ಬಂದಿದಾಗ ಸ್ವಲ್ಪ ಕಲಿಯಾಗಿದ್ದ, ಇವತ್ತು ನೋಡಿದ್ರೆ ಅಲ್ಲೇ ಫುಲ್ ವೀಕ್ ಆಗ್ಬಿಟ್ಟವನೆ.
ಏನ್ ಮಾಡಕ್ಕಾಗಲ್ಲ. ಇನ್ನೊಂದ್ ಎರಡು ಸಲ ನಿಮ್ ಊರ್ಗ್ ಹೋದಾಗ ಗೊತ್ತಾಗುತ್ತೆ. ಇವತ್ತು ಯಾರು ಕೂರ್ಸ್ತಾರೆ ಕೂರ್ಸ್ತಾರೆ, ಯಾರು ಕೂರ್ಸ್ತಾರೆ ರಾತ್ರಿಗೆ, ಅದಂತೂ ಫಿಕ್ಸು.
ಹಾ, ಊರಲ್ಲಿ ಅದೊಂದು ದುಡ್ಡು ಕೇಳಿದ್ರೆ ಇಲ್ಲ ಅಂತಾರೆ, ಸಾಲ ಕೊಟ್ಟಿದ್ರೆ ಇಲ್ಲ ಅಂತಾರೆ.
ಇಲ್ಲ ಸರ್, ಇವತ್ತು ಅಯ್ಯೋ ಪಾಪ ಅಂತ ಯಾರೋ ಒಬ್ರು ಕುಡ್ಸ್ಬಿಡ್ತಾರೆ,
ಈಗ ಕುಡ್ಸಿದ್ರೆ ಸರಿ ಆಯ್ತಾನೆ ಅಂದ್ರೆ ನಾವು ಕುಡಿಸ್ತೀವಿ, ಸರಿ ಆಗ್ಬೇಕಲ್ಲ.
ಹಾ,
ಇರ್ಬೋದೇನೋ ಗೊತ್ತಿಲ್ಲ ಸರ್.
ಇವ್ ನೋಡ್ತಾ ಇದ್ರೆ ನಮ್ಗೆ ಭಯ ಆಯ್ತದಲ್ಲ, ಅದೇನ್ ಕುಡ್ಸೋಣ ನಾವು.
ಯಾವತ್ ಕೈ ಕೊಟ್ಬಿಡ್ತಾನ ಭಯ ಸರ್ ಈ ತರ ಇದ್ ಬಿಟ್ರೆ ಅವ್ರಿಗೆ, ಯಾಕಂದ್ರೆ ತುಂಬಾ ಕಷ್ಟ.
ಅಲ್ಲ ಯಜಮಾನ್ರೆ, ಊರಲ್ಲಿ ದುಡ್ಡು ಕೇಳಿ ಇಲ್ಲ ಅಂತಾರೆ, ಸಾಲ ಕೇಳಿ ಇಲ್ಲ ಅಂತಾರೆ, ಏನಾದ್ರು ರೇಷನ್ ತಗೋಬೇಕಂದ್ರೆ ಇಲ್ಲ ಅಂತಾರೆ.
ಎಣ್ಣೆ
ಪಕ್ಕ
ಕುಡ್ತಾನ ಬಾ ನಾನ್ ಕೊಡ್ತೀನಿ ಬಾರ ಮರೆಯ ಅಂತ ಕರೀತಾರೆ.
ಏ ಬಾರ ಮರೆ ನಿನ್ಗಿದ್ದ ಹೆಚ್ಚ
ಚೆನ್ನಾಗೆಲ್ಲ ಯೋಚನೆ ಮಾಡಿದೀರಾ ಮೇಡಮ್ ನೀವು ಇದ್ರ ಬಗ್ಗೆ, ಹಳ್ಳಿ ಜೀವನದ ಬಗ್ಗೆ ಚೆನ್ನಾಗಿ ಯೋಚನೆ ಮಾಡಿದ್ದಾರೆ ಮೇಡಮ್ ಅವರು.
ಸರ್. ಎಲ್ಲ ದಿನಾ ಬೆಳಗಾದ್ರೆ ನೋಡ್ತೀವಲ್ಲ ಸರ್.
ಯಾಕಂದ್ರೆ ನಾವು ಹಳ್ಳಿಯವರೇ ಅಲ್ವಾ, ನಮಗೆ ಗೊತ್ತಿರುತ್ತೆ.
ಅಲ್ಲ, ಅದಕ್ಕೆಲ್ಲ ಎಲ್ರು ಕೊಟ್ಟೆ ಕೊಡ್ತಾರೆ.
ಎಣ್ಣೆ
ಇವತ್ತು ನೋಡಿ ಅವನು ನೋಡಿ ಅಯ್ಯೋ ಒಂದು ಕುಡ್ಸೋರು ಇದಾರೆ, ಅಯ್ಯೋ ಅನ್ನೋದೊಂದ್ ಬಂದ್ಬಿಡುತ್ತೆ.
ಇದ್ದಾರೆ
ಏ ಬಿಡು, ಏ ನನ್ ಫ್ರೆಂಡ್ ಕಣೋ, ನಾನ್ ಚಡಿ ಜೋಸ್ಕೊಳೋನು, ಅಷ್ಟ್ ದಿವಸ ನನ್ನ ಜೊತೆಗಿದ್ದ ಕಣೋ, ಏ ಬಾರ ಮಗ ಏನಾಗಲ್ಲ ತಗೊಳ
ಜೊತೆಯಲ್ಲಿ.
ಕೋರಮಂಗಲ ಇದ್ದಿಲ್ಲ ನೆಲಮಂಗಲ.
ಅಷ್ಟೇ ಸರ್, ಏನು ಮಾಡ. ಇರಿ ಇರಿ, ಅದಕ್ಕೆ ಇವತ್ತು ಆಚೆ ಕುತ್ಕೊಳಪ್ಪ ಒಂದ್ ನಿಮಿಷ. ಅವನಿಗೆ ತಿವ್ದಿ ತಿವ್ದಿ ಕೇಳ್ಬೇಕು ಸರ್ ನಾನೀಗ. ನೋಡಿ, ಏ ಮಂಜ ಕುತ್ಕೋ, ಏ ಒಂದ್ ಬಟ್ಟೆ ಕೊಡ್ರಿ ಅವ್ನಿಗೆ ಒರ್ಸ್ಕೊಳಕ್ಕೆ, ಮೂಗು ಆಗಲ್ಲ ನೋಡಿ ಹೇಳ್ತಿರಲ್ಲ, ಹೆಂಗ್ ಹಿಡ್ಕೊಳ್ಳೋದು ನಾವು? ಮಂಜ ಯಾವ ಊರ್ ನಿಂದು?
ಕೊಡಲಿ ಕೊಡಲಿ.
ಆ ಕೊಡಿಹಳ್ಳಿ. ಕೊಡಿಹಳ್ಳಿ ಯಾರ್ಯಾರವ್ರೆ? ಅವ್ರ ಪಂಚಾಯತಿ ಮಾಡ್ತಾರಲ್ಲ, ಅವ್ರ ಹೆಸ್ರೇನು? ಒಂದ್ ಬಟ್ಟೆ ತರ ಮುಗಿಸ್ಕೊಳ್ಳಿ.
ಯಾರು?
ಆ ಪಂಚಾಯತಿ ಮಾಡ್ತಾರಲ್ಲ ಅಧ್ಯಕ್ಷರು, ಅವ್ರ ಹೆಸ್ರೇನು?
ಶಿವಲಿಂಗೇಗೌಡರು.
ಶಿವಲಿಂಗೇಗೌಡ್ರು. ಯಾರು ಸರ್? ಮತ್ತೆ ಇವ್ರು ಯಾರು? ಸರಿಯಾಗಿ ನೋಡವ್ರನ್ನ ಯಾರವ್ರು? ಯಾರವ್ರು? ಇವ್ರು ಯಾರು? ಅಣ್ಣ ಈ ಕಡೆ ಬನ್ನಿ. ಯಾರವ್ರು ಇವ್ರು? ಇವ್ರು ಯಾರು?
ಹಾ.
ಅವ್ರು ಗೊತ್ತು ಮೇಡಮ್ ಯಾವ ಈ ಕೋಡಳ್ಳಿ ಈ ಕೋಡಳ್ಳಿ ಅಂತ ಗೊತ್ತಾಯ್ತದೆ, ನಾವು ಗೊತ್ತಾಗಲ್ಲ ನಮ್ಗೆ.
ಗೊತ್ತಿಲ್ಲ ಗೊತ್ತಿಲ್ಲ ಸರ್ ನನಗೆ. ದೇವ್ರು ಸರ್ ನಮ್ಗೆ ನಿಮ್ ಮುಂದೆ ಕೇಳೋಷ್ಟು ಕೇಳ್ತಾ ಇದೀವಿ. ಡಿ ಕೋಡ್ನಳ್ಳಿನ ಮತ್ತ ಅವ್ರು ಗೊತ್ತಿರ್ಬೇಕಲ್ಲ, ನಿಮ್ ಮನೆ ಪಕ್ಕದವ್ರೇನೆ.
ತಲೆಗೆ ಏಟು ಬಿದ್ದಿತ್ತಲ್ಲಕ್ಕ?
ತಲೆಗೆ ಏಟ್ ಬಿದ್ದಿತ್ತಾ? ಎಲ್ ಬಿದ್ದಿತ್ತು?
ಇಲ್ಲೇ ಬಿದ್ದಿತ್ತು ಊರಲ್ಲೇ.
ಎಲ್ಲಿ
ಇಲ್ಲೇ.
ಎಲ್ಲಿ?
ಕೋಡಳ್ಳಿಲಿ.
ಇಲ್ಲೇ.
ಇಲ್ಲೇ ಅಂದ್ರೆ ಎಲ್ಲಿ?
ಇಲ್ಲೇ ನಿಮ್ಮಲ್ಲೇ.
ನಮ್ಮಲ್ ಬಿದ್ದ?
ಹಾಂ.
ಇನ್ಯಾರು ಸಿಗ್ಲಿಲ್ಲ ಬಿಡತ್ಲಾಗೆ. ಇದು ಮ್ಯಾಟ್ರು. ಚಂದ್ರು ಗೊತ್ತಾ? ಏನಾಗ್ಬೇಕು?
ರಾಜೇಂದ್ರ ಇವರು.
ಆ ಯಾವ ಚಂದ್ರು ಅದೇ?
ಇದು.
ನಿಮ್ಮೂರವ್ರು ನನಗ ಗೊತ್ತು. ನಿನ್ ಫ್ರೆಂಡು ಚಂದ್ರು
ಮಾವ ಆಗ್ಬೇಕು.
ಮಾವನ ಅಲ್ಲಿ ಅದ್ಯಾರದು? ಇಲ್ಲಿ ಇಲ್ಲಿ ನಿಂತವ್ರಲ್ಲ, ಯಾರದು?
ಹೆಸರು.
ಹಾ, ಯಾರು ಗೊತ್ತಾ ಅವರು?
ನೋಡಿದ್ಯಾ ಕೋಡಳ್ಳಿ ಅವನು?
ಹ್ಮ್ ಏನ್ ಹೇಳಿ ನೀವೇ ನೋಡಿ ಸರ್. ಈಗ ಹಿಂಗಿದೆ ಸರ್ ಪರಿಸ್ಥಿತಿ. ನಾವು ಫೋಟೋ ತೆಗಿಬೇಕು, ಫೋಟೋ ತೆಕ್ಕೋಬೇಕು ನಾವು ಒಂದ್ ವಿಡಿಯೋ.
ನಾವಿನ್ನೂ ಹೋಗಿ ಸಿಮ್ಮೇಸಿರಲ್ಲ ಅಲ್ಲ, ಹಾಲು ಕರಿಬೇಕು.
ಹ್ಮ್ ಹೌದು.
ಐದು ಗಂಟೆ ಹೊತ್ತು ಹೋಗ್ಬೇಕು, ಬೇಗ ಕಳಿಸ್ತೀರಾ?
ನೀವು ಹಿಂದೆ ಬಂದು ನಿಂತ್ಕೊಬಿಡಿ, ನಾನು ಒಂದು ವಿಡಿಯೋ ಮಾಡ್ಕೊಳ್ತೀನಿ ಸರ್, ನಿಮ್ ಜೊತೆ ಕಳಿಸ್ಕೊಡ್ತಾ ಇದ್ದೀನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.